ಸ್ನೇಹಿತರೆ, ನೀವೆಲ್ಲರೂ ಕೇಳಿರ್ತೀರಾ, ಅಪ್ಪಪ್ಪ ಅಂದ್ರೆ ಒಂದು ಹಸು ಎಷ್ಟು ಕರು ಹಾಕ್ಬೋದು? ಒಂದು ಹಾಕ್ಬೋದು, ಎರಡು ಹಾಕ್ಬೋದು. ಆದರೆ ನಮ್ಮ ಕರ್ನಾಟಕದಲ್ಲಿ ಇದೇ ಪ್ರಪ್ರಥಮ ಬಾರಿಗೆ ಒಂದು ಹಸು ಮೂರು ಕರುಗೆ ಜನ್ಮ ನೀಡಿದೆ. ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕಿನ ಡಿಂಕ ಗ್ರಾಮದಲ್ಲಿ ನಡೆದಿದೆ. ಒಂದು ಎಚ್ ಎಫ್ ಹಸು ಮೂರು ಎಚ್ ಎಫ್ ಕರುಗಳಿಗೆ, ಅದು ಹೆಣ್ಣು ಕರುಗಳಿಗೆ ಜನ್ಮ ನೀಡಿದೆ. ಮತ್ತು ಇನ್ನೊಂದು ವಿಷಯ, ಒಳ್ಳೆ ವಿಷಯ ಏನಂದ್ರೆ, ಖುಷಿ ಪಡುವಂಥ ವಿಷಯ ಏನಂದ್ರೆ, ಆ ಮೂರು ಹೆಣ್ಣು ಹಸು ಕರುಗಳೇನಿದೆ ಮೂರು ಕೂಡ ಆರೋಗ್ಯವಾಗಿದೆ, ಹಸು ಕೂಡ ಆರೋಗ್ಯವಾಗಿದೆ. ಸೊ ಇದನ್ನ ನಾನು ನಿಮಗೆ ಇವತ್ತು ಎಕ್ಸ್ಪ್ಲೋರ್ ಮಾಡೋಣ ಅಂತ ಹೋಗ್ತಾ ಇದ್ದೀನಿ. ನೀವು ನಿಮಗೆಲ್ಲ ಆಲ್ರೆಡಿ ನೀವೆಲ್ಲ ನ್ಯೂಸಲ್ಲಿ ನೋಡಿರ್ತೀರ, ಸ್ವಲ್ಪ ನೋಡಿರ್ತೀರ ಅಷ್ಟೇ, ಪೂರ ಪೂರ ನೋಡಿರ್ಲಿಕ್ಕೆ ಚಾನ್ಸ್ ಇಲ್ಲ. ಸೊ ಅದ್ರ ಬಗ್ಗೆ, ಈ ಹಸು ಬಗ್ಗೆ ನನಗೆ ಎಷ್ಟು ಗೊತ್ತು ಕ್ವಶನ್ಗಳು ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಅವರಿಗೆ. ನೋಡೋಣ ಅವರು ಏನಂತ ಮಾತಾಡ್ತಾರೆ ಅಂತ.
ಇವಾಗ ನೀವು ನೋಡ್ತಾ ಇರೋದು ನಂದೀಶ್ ಅವರ ಮನೆ. ನಂದೀಶ್ ಅವರ ಮನೆ ಅಂತ ಹೇಳಿದ್ರೆ ಒಂದು ಹಸು ಮೂರು ಕರುಗೆ ಜನ್ಮ ನೀಡಿದಲ್ಲ ಆ ಓನರ್ನ ಮನೆ. ನೀವು ಯಾವ ಹೈನುಗಾರಿಕೆ ಸ್ಟಾರ್ಟ್ ಮಾಡಬೇಕಂದ್ರೆ ಫಸ್ಟು ಜಾಗ ವಿಶಾಲವಾಗಿರಬೇಕು ಮತ್ತು ನಿಮ್ಮದೇ ಆದ ಜಾಗ ಇರಬೇಕು. ಏನಕ್ಕಂದರೆ ನೀವು ಅದಕ್ಕೆ ಫುಡ್ ಅಂದರೆ ಹುಲ್ಲು ಮೇವು ಎಲ್ಲ ನೀವು ಹೊರ್ಗಡೆಯಿಂದ ಕೊಂಡಾಕ್ತೀನಿ ಅಂತ ಹೇಳಿದ್ರೆ ನಿಮಗೆ ತುಂಬ ಲಾಸ್ ಆಗುತ್ತೆ. ಸೊ ಇವ್ರು ಏನು ಮಾಡಿದ್ದಾರೆ, ಊರನ್ನ ಬಿಟ್ಟು ಹೊರಗಡೆ ಈ ಹಸು ಫಾರ್ಮ್ ಮಾಡೋದಕ್ಕೋಸ್ಕರ, ಹೈನುಗಾರಿಕೆ ಮಾಡೋದಕ್ಕೋಸ್ಕರ ಮಾಡಬೇಕು ಅಂತಲೇ ಇವರು ಗದ್ದೆ ಹತ್ರ ಬಂದು ಜಮೀನಲ್ಲಿ ಮನೆ ಕಟ್ಕೊಂಡು ವಾಸವಾಗಿದ್ದಾರೆ. ಇಲ್ಲಿ ಸ್ವಚ್ಛವಾದ ಆರೋಗ್ಯಕರವಾದ ವಾತಾವರಣನ ಇವರು ಕ್ರಿಯೇಟ್ ಮಾಡಿದ್ದಾರೆ. ಈ ಹಸು ಬಗ್ಗೆ, ಆ ಕರುಗಳ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಬನ್ನಿ.
ಹಾ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಮಿಸ್ಟರ್ ಮೈಸೂರು ಮಾತಾಡ್ತಾ ಇದ್ದೀನಿ. ನೀವು ನ್ಯೂಸಲ್ಲಿ ಮತ್ತೆ ಕೆಲವರು ಯೂಟ್ಯೂಬರ್ಸು ವಿಡಿಯೋಗಳನ್ನ ಹಾಕಿದ್ರು, ಒಂದು ಹಸು ಮೂರು ಕರ ಹಾಕಿರೋದು, ಇದೊಂದು ಅದ್ಭುತ ಅಂತಾನೆ ಹೇಳ್ಬೋದು. ಇದು ನಮ್ಮ ಹಳ್ಳಿಯ ಪಕ್ಕ ಡಿಂಕ ಗ್ರಾಮದಲ್ಲಿ ಒಂದು ಸಂಭವಿಸಿರುವಂತಹ ಘಟನೆ. ಈಗ ಇವರಿದ್ದಾರೆ ನಮ್ಮ ಜೊತೆ. ನಿಮ್ಮ ಹೆಸರು ಸರ್?
ನಂದೀಶ್ ಅಂತ.
ನಂದೀಶ್ ಅನ್ನೋರು ಇದ್ದಾರೆ, ಈ ಹಸುನ ಓನರು. ಈ ಹಸು ಮೂರು ಹೆಣ್ಗರುನ ಎಚ್ ಎಫ್ ಹಸುಗೆ, ಎಚ್ ಎಫ್ ಹಸುನೇ ಮೂರು ಹೆಣ್ಕರುನ ಹಾಕಿದೆ. ಸೊ ಇದ್ರ ಬಗ್ಗೆ ಕೇಳೋಣ, ಏನೇನು ತಿಂಡಿ ಕೊಡ್ತಾರೆ, ಈ ಹಸು ಬಗ್ಗೆ ಎಲ್ಲ ಏನ್ ಹೇಳ್ತಾರೆ ಅಂತ ಕೇಳೋಣ. ಸರ್, ನಿಮ್ಮ ಹೆಸರು?
ನಂದೀಶ್ ಅಂತ.
ಆ, ಇದೇ ಊರವರ ನೀವು?
ಇದೇ ಊರು.
ನಿಮಗೆ ಹಸು ತಗೊಂಡು ನಿಮ್ಗೆ ಎಷ್ಟು ವರ್ಷ ಆಗಿದೆ ಸರ್?
ಇದು ಮನೇಲೇ ಸ್ವಂತ ಮನೇಲಿ ಹುಟ್ಟಿರೋದು.
ಮನೇಲಿ ಹುಟ್ಟಿರೋಂಥದ್ದು.
ಮನೇಲಿ ಹುಟ್ಟಿರೋದು.
ಸರ್, ಇದು ಎಷ್ಟನೇ ಕರವಾಗಿರೋ ಸರ್? ಈಗ ಮೂರು ಕರು ಹಾಕಿದೆ.
ಇದು ಐದನೇ ಸೂಲ.
ಐದನೇ ಸೂಲ್ ಹಾಕಿರೋದು.
ಐದನೇ ಸೂಲು.
ಈಗ ನಾಲ್ಕನೇ ಸೂಲ್ ಹಂಗಾದ್ರೆ ಸಿಂಗ್ ಸಿಂಗಲ್ ಹಾಕಿರೋದು, ಅದು ಡಬಲ್ ಏನಾರು ಹಾಕಿರೋದು?
ಸಿಂಗಲ್ ಸಿಂಗಲ್ಲೇ. ಹ್ಞೂ,
ಸಿಂಗಲ್ ಏನೋ ಹಾಕಿರೋದು. ಎಷ್ಟು ಲೀಟ್ರ್ ಹಾಲು ಕೊಡ್ಬೋದು ಸರ್ ಇದು?
ಇದು ಒಂದು ಸಲ ಹದಿನಾರು ಹದಿನೇಳು ಬೀಳುತ್ತೆ ಒನ್ ಟೈಮ್ಗೆ.
ಹಾಂ
ಈ ಸಲ ಹತ್ತು ಲೀಟ್ರ್ ಬೀಳ್ತಾ ಇದೆ.
ಹಾಂ
ಇನ್ನೂ ತಿಂಡಿ ಎಲ್ಲ ಕೊಟ್ಟಿಲ್ಲ. ಒಳ್ಳೆ
ಎಷ್ಟು ದಿನ ಈಗ ತಿಂಡಿ ಕೊಡ್ಬೇಕಂದ್ರೆ ಕರು ಹಾಕಿದ ಎಷ್ಟು ದಿನಕ್ಕೆ ಆದ್ಮೇಲೆ ತಿಂಡಿ ಕೊಡ್ಬೇಕು ನೀವು?
ಒಂದು ಹದಿನೈದು ದಿನ ಆಗಬೇಕು. ಈಗೆಲ್ಲ ಬರೀ ಬೂಸ ಒಂದು ಸ್ವಲ್ಪ ಫೀಡ್ ಹಾಕ್ತಾಯಿದ್ದೀವಿ ಅಷ್ಟೇ.
ಹಾಂ,
ಬರೀ ಬೂಸ ಕೊಡ್ತಾಯಿದ್ದೀವಿ. ಅದು ಒಳಗಡೆ ಒಂದು ಸ್ವಲ್ಪ ಇದಾಗಿತ್ತು,
ಸತ್ತೆ ಬಿದ್ದಿಲ್ಲ ಅಂತ
ಸೆತೆ ಬಿದ್ದಿರಲಿಲ್ಲ. ಅದಕ್ಕೆ ಟ್ರೀಟ್ಮೆಂಟ್ ಮಾಡಿಸ್ತಾ ಇದ್ದೀವಿ. ಇವತ್ತೆಲ್ಲ ಟ್ರೀಟ್ಮೆಂಟ್ ಮಾಡ್ಬಿಟ್ಟೋಗಿರೋ ಡಾಕ್ಟ್ರು. ಅದು ಇಲ್ಲ, ಆರೋಗ್ಯ ಚೆನ್ನಾಗಿದೆ, ಏನಿಲ್ಲ.
ಡಾಕ್ಟರ್ ಎಲ್ಲ ಏನು ಹೇಳ್ತಾ ಇದ್ದಾರೆ ಈಗ ಮೂರು ಕರು ಹಾಕಿದ್ದು?
ಆ ಮೇಯುತ್ತೆ ಎಲ್ಲ ಅಂತ ಎಲ್ಲ ಮಾಡುತ್ತೆ. ಆರೋಗ್ಯ ಚೆನ್ನಾಗಿದೆ. ಅದು ಸೆತೆ ಒಂದು ಕ್ಲಿಯರ್ ಆದರೆ ಸರಿಯಾಗುತ್ತೆ ಅದು.
ಈಗ ನಿಮ್ಗೆ ಏನಾದರೂ ಮುಂಚೆನೇ ಈಗ ಗರ್ಭ ಗರ್ಭ ಆಗಿರೋ ಟೈಮಲ್ಲಿ ನಿಮ್ಗೆ ಏನಾದರೂ ಅನ್ಸಿತ್ತಾ, ಅಥವಾ ಒಂದಕ್ಕಿಂತ ಹೆಚ್ಚು ಎರಡು ಅಥವಾ ಏನಾದ್ರು ಕರು ಹಾಕುತ್ತೆ ಅಂತ ಏನಾದ್ರು ನಿಮಗೆ ಗೊತ್ತಾಗುತ್ತಾ?
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಮಾಮೂಲಿ ಅದು ಒಂದೇ ಆಗ್ತದೆ ಅಂತ ನಾವು ತಿಳ್ಕೊಂಡಿದ್ದು. ಅದು ಮೂರು ಹಾಕಿದ್ದು ನಾವು ನಾವೇನು
ಮೂರು ಹಾಕಿದ್ದು. ಈಗ ನಿಮ್ಗೆ ಏನು ಅನ್ಸ್ತಾ ಇದೆ ಸರ್ ಈಗ ಮೂರು ಕರು ಹಾಕಿದೆ?
ಮೂರು ಅಂದರೆ ನಮಗೆ ಚೆನ್ನಾಗಿ ಹಾಕಿದ್ರಿಂದ ಖುಷಿಯಾಗಿದ್ದೀವಿ, ಚೆನ್ನಾಗಿದೆ, ಏನಿಲ್ಲ.
ಈಗ ಸರ್ ಇದು ಈಗ ಒಂದ್ಸರಿ ಕರು ಗರ್ಭ ಈಗ ಈ ಸಲ ಕರು ಹಾಕಿದೆ ಅಲ್ವಾ, ಈ ನೆಕ್ಸ್ಟ್ ಸಲ ಕರು ಹಾಕ್ಬೇಕಂದ್ರೆ ಎಷ್ಟು ಟೈಮ್ ತಗೊಳುತ್ತೆ ಹಸು?
ಹ್ಞೂ
ಯಾವುದೇ ಹಸು ಆದರೂ ಪರವಾಗಿಲ್ಲ, ಎಷ್ಟೇ ಟೈಮ್ ಆಗುತ್ತೆ?
ಇದು ಮೂರು ತಿಂಗಳಾದ್ಮೇಲೆ ನಾವು ಹೀಟ್ ಮಾಡಿಸ್ತೀವಿ.
ಮೂರು ತಿಂಗಳಾದ್ಮೇಲೆ ವೀಟ್ ಮಾಡಿಸ್ತೀರಾ?
ಹಾಲು ಮೂರು ತಿಂಗಳಾದ್ಮೇಲೆ ಹೀಟ್ ಮಾಡಿಸ್ತೀವಿ, ಮೂರು ಮೂರುವರೆ ತಿಂಗಳಿಗೆ ಹೀಟ್ ಮಾಡಿಸ್ತೀವಿ. ಇನ್ನು ತಿರ್ಗಾ ನೆಕ್ಸ್ಟು ಒಂಬ ಒಂಬತ್ತು ತಿಂಗಳು ಕರು ಹಾಕುತ್ತೆ.
ಒಂಬತ್ತು ತಿಂಗಳಾದ್ಮೇಲೆ. ಹಾಂ ಸರ್, ಈಗ ನೀವು ವೀಟ್ ಮಾಡಿಸಂದ್ರೆ ಈಗ ಡಾಕ್ಟರ್ ಗೌರ್ಮೆಂಟ್ ಡಾಕ್ಟರ್ ಯಾರು ಇರ್ತಾರೆ ಅವ್ರ ಕೆಲ ಹೇಳ್ಬಿಟ್ಟು ಮಾಡಿಸ್ತೀರಿ, ಎಚ್ ಎಫ್ ಮಾಡಿಸ್ತೀರ.
ಹ್ಞೂ ಹಾಂ
ಈಗ ಹಸುಗೆ ಏನು ತೊಂದರೆ ಇಲ್ಲ ಅಲ್ಲ, ಎಲ್ಲ ನಾರ್ಮಲ್ ಆಗಿದೆ.
ಎಲ್ಲ ಕ ಚೆನ್ನಾಗಿದೆ.
ಈಗ ಮೇವು ಏನೇನು ಕೊಡ್ತೀರಾ ಸರ್ ನೀವು?
ಮೇವೀಗ ಮಾಮೂಲಿ ಅಲ್ಲಿ ಜೋಳ ಕಡ್ಡಿ, ಮೋತೆ ಕಡ್ಡಿ ಹಾಕ್ತಾಯಿದ್ದೀವಿ.
ಹಾಂ,
ಮಾಮೂಲಿ ತಿಂಡಿ ಬೂಸ ಫೀಡು ಇವಾಗ ಹಾಂ ಅದೇ ಹಾಕೋದು.
ಅಳ್ಜೋಳದ ಕಡ್ಡಿನೇ ಸಾಕಾಗುತ್ತೆ ಅಂತಾರೆ. ಮೇವಿಗೆ ಏನು ನಿಮಗೆ ತೊಂದರೆ ಆ ಥರ ಏನೂ ಆಗ್ತಾ ಇಲ್ವಾ?
ಇಲ್ಲ, ನಮ್ಮದೇ ಸ್ವಂತ ಜಮೀನಿದೆ, ಇಲ್ಲೇ ತೋಟ, ನಮ್ಮದೇ ಸ್ವ ಕಡ್ಡಿ ಹಾಕತ್ತೀವಲ್ಲ ಅಲ್ಲಿ ನಮ್ಮದೇ ಆಗುತ್ತೆ ಮೇವು.
ಹಾಂ, ಇವಾಗ ಗೌರ್ಮೆಂಟ್ ನಿಮ್ಗೆ ಎಷ್ಟು ಕೊಡ್ತಾ ಇದ್ದಾರೆ ಈಗ ಒಂದು ಲೀಟ್ರಿಗೆ?
ಏನು ಮಾಮೂಲಿ ಇದರಿಂದ ಮೂವತ್ತ ಆರು ರೂಪಾಯಿ, ಇಲ್ಲ ಮೂವತ್ತೆರಡು ಮೂವತ್ತೆರಡು ರೂಪಾಯಿ ಕೊಡ್ತಾರೆ.
ಹಾಂ, ಒಂದು ಲೀಟ್ರಿಗೆ ಅಮೌಂಟು. ಹಾಂ,
ಈಗ ಮೂವತ್ತಾರೇನೋ ಬರುತ್ತೆ ಒಟ್ಟು ಎಲ್ಲ ಸೇರಿ.
ಈಗ ಯಡಿಯೂರಪ್ಪನ ದುಡ್ಡು ಅಂತ ಅವಾಗ ಬರ್ತಾಯಿತ್ತು, ಇವಾಗ ಏನಾದ್ರು ಬರ್ತಾಯಿದೆ?
ಹಾಂ ಅದು ಎಲ್ಲ ಸೇರಿ ಅದು ಎಲ್ಲ ಸೇರಿ ಬರುತ್ತೆ. ಅದು ಈಗ ಸಡನ್ನಾಗಿ ಹಾಕಲ್ಲ, ಅದು ಹಾಕ್ದಾಗ ಬರುತ್ತೆ.
ಇವಾಗ ನಮ್ಮ ಸರ್ಕಾರದವ್ರು ಏನು ಮಾಡ್ತಾ ಇದ್ದಾರೆ, ಪ್ಯಾಕೆಟ್ ಮಾಡಿ ನೀವು ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಪ್ಯಾಕೆಟಲ್ಲಿ ನಲ್ವತ್ತು ರೂಪಾಯಿ ನಲ್ವತ್ತೈದು ರೂಪಾಯಿಂದ ತಗೊಂತಾರೆ. ಆದರೆ ರೈತರು ತಾವು ಮೂವತ್ತಾರು ರೂಪಾಯಿ ಮೂವತ್ತೆರಡು ರೂಪಾಯಿ ಆ ಥರ ಕೊಡ್ತಾರೆ. ಹತ್ತು ರೂಪಾಯಿ ಅವರೇ ಲಾಭ ಮಾಡಿಕತ್ತಾರೆ.
ಈಗ ನಮಗೆ ಈಗ ನಮಗೆ ಕೊಡ್ತಾ ಇರೋದು ಮೂವತ್ತೊಂದು ರೂಪಾಯಿ ಏನೋ ಅಷ್ಟೇ ಕೊಡ್ತಾ ಇರೋದು ಈಗ.
ಲಾಸ್ ಅಂತ ಅನ್ಸಲ್ವ ಸರ್ ನಿಮಗೆ?
ಏ
ಏನಕ್ಕೆ ಅಂದರೆ ಈಗ ಯಾವುದೇ ತಿಂಡಿ ಆ ಥರ ಏನಾದ್ರು ತಗೊಂಡಿದೆ ಅಂದರೆ ನೀವು ಇದಕ್ಕೆ ಮೇವು ಎಲ್ಲ ತರಬೇಕು ಅಂದರೆ ದುಡ್ಡು ಇನ್ವೆಸ್ಟ್ಮೆಂಟ್, ಅದನ್ನು ಕೂಡ ಮೇವು ಹಾಕಬೇಕು ಅಂದ್ರೂ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಮತ್ತು ಈಗ ನೀವು ಅಂಗಡಿಯಿಂದ ತಿಂಡಿ ತತ್ತೀನಿ ಅಂದರೆ ಒಂದು ಮೂಟೆ ಸಾವಿರದ ಇನ್ನೂರು ಸಾವಿರದ ಮುನ್ನೂರು ರೈಸ್ ಮಾಡಿದ್ದಾರೆ ಅಲ್ವಾ?
ಹಾಗೆ ಮಾಡಿದ್ದಾರೆ. ಆದರೆ ನಮಗೇನು ಲಾಸ್ ಏನಾಗಲ್ಲ, ಚೆನ್ನಾಗಿ ಮಾಡಿದ್ರೆ ಹೈನುಗಾರಿಕೆ ಲಾಭ ಇದೆ, ಏನಿಲ್ಲ ಲಾಭ ಇದೆ.
ಹೈನುಗಾರಿಕೆ ಲಾಭ ಇದೆ ಅನ್ಸುತ್ತೆ. ಇನ್ನು ಎಷ್ಟು
ಒಟ್ನಲ್ಲಿ ಚೆನ್ನಾಗಿ ನೋಡ್ಕೋಬೇಕು ಅಷ್ಟೇ, ಹಸ್ಗಳ್ನ ಚೆನ್ನಾಗಿ ನೋಡ್ಕೋಬೇಕು.
ಹಸ್ಕೊಂಡು ಚೆನ್ನಾಗಿ ನೋಡ್ಕೋಬೇಕು.
ಅವು ಚ
ಈಗ ಇನ್ನೂ ಎಷ್ಟು ಸೂಲು ಇದು ಎಷ್ಟು ಕರ ಹಾಕ್ಬೋದು ಇದು ಅನಿಸ್ತದೆ?
ನನ್ನ ಅಂದಾಜು ಅವರು ಹತ್ತು ಹತ್ತು ಕರು ಹೇಳ್ತಾರೆ, ನಾನು ನೋಡುವ ನನಗೂ ಗೊತ್ತಿಲ್ಲ ಇದೆ ಇದರಲ್ಲಿ ಇದೇ ಕೊಡ್ತಾ ಕೊಡಲ್ಲ ಇದನ್ನು, ಅದಕ್ಕೆ ಮನೇಲೇ ಸಾಕಬೇಕು ಅಂತ ಮಡಿಕೊಂಡಿದ್ದೀವಿ.
ಹಾಂ, ಎಷ್ಟು ವರ್ಷ ಆಯಿತು ಸರ್ ಇದಕ್ಕೆ ಈಗ ಹಸುಗೆ?
ಅದೇ ಇದು ಐದನೇ ಸೂಲ ಅಂದರೆ ಹೆಚ್ಚು ಕಮ್ಮಿ ಒಂದು ಎಂಟೊಂಬತ್ತು ವರ್ಷ ಆಗಿರೋದು.
ಎಂಟೊಂಬತ್ತು ವರ್ಷ ಆಗಿದೆ.
ಹ್ಞೂ
ಇದ್ರ ಅವ್ವ ಇದ್ರಲ್ವಾ ನಿಮ್ಮ ಮುಂಚೆ ನಿಮ್ಮ ಮನೇಲಿ ಇದ್ರಂತ, ನಿಮ್ಮ ಮನೆಯಿಂದನೇ ಸಾಕಿರೋದಲ್ವಾ ಇದು?
ಇಲ್ಲ ಹಾಂ ಅದು ಅದನ್ನು ಕೊಟ್ಟು ಕೊಟ್ಬಿಟ್ಟು ಆಗಲೇ
ಅದು ಎಷ್ಟು ಎಷ್ಟು ಕರು ಹಾಕಿದೆ ಅದು?
ಅದು ನಾವು ತಂದಿದ್ದು, ಇದು ಕರ ಉಳಿಸ್ಕೊಂಡು ಅದು ಕೊಟ್ಬಿಟ್ಟು, ಅದು ಏನೋ ಪ್ರಾಬ್ಲಮ್ ಆಯಿತು ಕೊಟ್ಬಿಟ್ಟು ಅದನ್ನು.
ಇದು ಪ್ಯೂರ್ ಎಚ್ ಎಫ್ ಅಲ್ವಾ ಇದು?
ಹಾಂ, ಪ್ಯೂರ್ ಎಚ್ ಎಫ್.
ಹಾಂ ಹಾಂ. ಸುಳಿ ಅಂತರಲ್ಲಿ ಎಷ್ಟು ಸುಳಿ ಇರುತ್ತೆ ಆ ಥರ ಏನಾರು ನಮ್ಗೆ ಗೊತ್ತಿಲ್ಲ ಇದ್ರ ಬಗ್ಗೆ ಅಷ್ಟೇ.
ನಾವು ಥರ ಆ ಥರ ಏನು ನೋಡಲ್ಲ. ಸು ಈ ಹಸ್ಗಳಲ್ಲಿ ಸುಳಿ ಏನು ನೋಡಲ್ಲ ನಾವು.
ಹೊಲ ಒಳ ಎತ್ತು ನಾಡಾಸೇನು ಸುಳಿ ಆ ಥರ ಎಲ್ಲ ನೋಡ್ತಾರೆ
ನಾಟಿ ನಾಟಿ ಹಸ್ಗಳಲ್ಲಿ ಮಾತ್ರ ಸುಳಿ ನೋಡೋದು. ಇವರಲ್ಲಿ ಏನಿದ್ರು ಕೆತ್ತಲು, ಮೇನ್ ಕೆತ್ತಲು, ಅದು ಕೆಪಾಸಿ ಇದು ಬಾಡಿ ಲೆವೆಲ್ ನೋಡ್ತೀವಿ, ಯಾವ ಥರ ಇದೆ ಆ ಥರ ನೋಡ್ತೀವಿ. ಇದ್ರಲ್ಲಿ ಸುಳಿ ಗಿಳಿ ಏನು ಲೆಕ್ಕ ಬರಲ್ಲ.
ಸರ್. ಈಗ ನಾವು ನೋಡ್ತಾ ಇರೋ ಪ್ರಕಾರ, ನಾವು ಸಿಟಿಲಿ ಇದ್ದೀನಿ, ನಾನು ನೋಡ್ತಾ ಇರೋ ಪ್ರಕಾರ ಹಳ್ಳಿ ಜೀವನ ಮತ್ತು ಹಳ್ಳಿ ಇದು ಜೀವನ ಏನಿದೆ ಅದು ಕಷ್ಟ ಅಂತೆಲ್ಲ ಹೇಳ್ತಾರೆ. ನಿಮ್ಗೆ ಏನಂತ ಅನಿಸ್ತಾ ಇದೆ? ಯಾವ ಈಗ ಹಳ್ಳಿ ಜೀವನ ಸರಿ ಅಂತ ಅನಿಸ್ತಾ ಇಲ್ಲ ಸಿಟಿ ಜೀವನ ಸರಿ ಅಂತ ಅನಿಸ್ತದೆ?
ಅದು ಅವರವರ ಇದಕ್ಕೆ ಒಪಿ ಒಪಿನಿಯನ್ ಬಿಟ್ಟಿದ್ದು. ನಮಗೇನೋ ನಮ್ಗೆ ಹಳ್ಳಿ ಜೀವನ ಸರಿ, ನಮ್ಗೆ ಈ ಥರ ತೋಟ ಎಲ್ಲ ಇದ್ದರೆ ನಮ್ಗೆ ಚೆನ್ನಾಗಿ ಒಳ್ಳೆ ಗಾಳಿ ವಾತಾವರಣ ನೆಮ್ಮದಿ ಇರುತ್ತೆ.
ನೆಮ್ಮದಿ ಇದೆ,
ಏನು ಯಾವುದು ಇದ್ರಿರಲ್ಲ, ಟೆನ್ಷನ್ ಇರಲಿಲ್ಲ, ಆರಾಮಾಗಿರ್ಬೋದು ಆರಾಮಾಗಿರ್ಬೋದು.
ಆರಾಮಾಗಿರ್ಬೋದು ಅಂತ. ಈಗ ಎಲ್ಲ ಹಳ್ಳಿಗೆ ಹೋಗಿ ಕೇಳಿದ್ರೆ ಹಳ್ಳಿಯಲ್ಲಿ ಇರೋರಿಗೆ ಏನಾದ್ರು ತೊಂದರೆ ಅಂತ ಕೇಳಿದ್ರೆ ಎಲ್ಲ ಹೇಳೋದು ಒಂದೇ ರೀಸನು, ಹಳ್ಳಿ ಗಂಡು ಮಕ್ಳುಗಳಿಗೆ ಹಳ್ಳಿಲಿ ಇದ್ದಾರೆ ಕೆಲಸ ಮಾಡ್ತಾರೆ ರೈತರ ಮಕ್ಕಳು ಅಂತ ಹೇಳಿ ಹೆಣ್ಣು ಕೊಡಲ್ಲ ಅಂತ ಕೇಳ್ತಾರೆ. ನಿಮ್ಮ ಮೆಂಬಲ್ ಈಗ ನಿಮಗೂ ಗೊತ್ತಿರ್ತಾರೆ, ತುಂಬಾ ಜನ ಕೇಳಿರ್ತಾರೆ ಇದೆಲ್ಲ. ಏನಕ್ಕೆ ಕೊಡಲ್ಲ ಸರ್, ಏನೇನು ಕೇಳ್ತಾರೆ ಅದರಲ್ಲಿ?
ಅದು ಸರ್ವೇ ಸಾಮಾನ್ಯ ಈಗ ಅದೇ ಥರ ಹೇಳ್ತಿದ್ದಾರೆ.
ಆದರೂ ರೈತರು ಏನು ಯಾರೂ ಏನು ಕಡಿಮೆ ಇಲ್ಲ.
ಕಡಿಮೆ ಇಲ್ಲ,
ಇವತ್ತಿನ ಇದರಲ್ಲಿ ಒಳ್ಳೊಳ್ಳೆ ಇದು ಬಂದಿದ್ದಾವೆ. ಏನು ಮೊದ್ಲಂಗೆ ಏನು ಯಾರು ಏರ್ ಕಟ್ ಏನು ಹೊಲ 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 ಉಳಲ್ಲ, ಎಲ್ಲ ಟ್ಯಾಕ್ಟ್ರುಗಳಿದೆ, ಎಲ್ಲ ವಿಜ್ಞಾನ ಮುಂದುವರೆದಿದೆ.
ಓಡಲ್ಲ, ಟ್ರ್ಯಾಕ್ಟರ್ಗಳೆಲ್ಲ ಇದೆ. ಹೌದು,
ಅದನ್ನು ಬೆಳೆಸಿ ನಾವು ನೋಡ್ಕೊಂಡು ಮಾಡ್ಕೋಬೇಕಷ್ಟೆ. ಯಾರು ಯಾವ ಇಂಜಿನಿಯರ್ಗಿಂತಲೂ ನೆಮ್ಮದಿಲಿ ಇರ್ಬೋದು. ಇಲ್ಲ ಹಸ್ಗಳು ನೀನು ಮೇಂಟೈನ್ ಮಾಡ್ಕೋದ್ರೆ ನೆಮ್ಮದಿ ಇರ್ಬೋದು. ಯಾವ ಟೈಮ್ಗೆ ನಮಗೇನು ಟೈಮ್ ಇಲ್ಲ, ನಮ್ಗೆ ಇಷ್ಟ ಬಂದ್ರೆ ಮಾಡ್ಬೋದು, ಇದ್ರ ಮನೆಗೆ ಹೋಗೋದು <laughs> ಮನೆಗೆ ಹೋಗೋದು,
ಮನೆಕೋಬೋದು, ಬೇರೆ ಕೈ ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋ ಅಗತ್ಯ ಇಲ್ಲ.
ಆ ಥರ ಏನಿಲ್ಲ.
ಈಗ ಈಗ ನಾನು ಈಗ ನಾನೊಬ್ಬ ಸಹ
ಅದೇ ಒಬ್ಬ ಇಂಜಿನಿಯರ್ ಆದವನು ಕರೆಕ್ಟ್ ಟೈಮ್ಗೆ ಅವ್ನು ಹೋಗ್ಲೇಬೇಕು ಡ್ಯೂಟಿಗೆ.
ಹೌದು,
ನಮ್ದು ಆ ಥರ ಇಲ್ಲ. ಆದ್ರೆ ಮೊನ್ನೆ ಮಾಡು ಇದೋ ಮನೆಗೆ ಹೋಗು, ನಮ್ದೇನು ಟೈಮಿಂಗ್ಸ್ ಇಲ್ಲ.
ಮನೆಗೂ ಅಷ್ಟೇ.
ಅವು ಕರೆಕ್ಟಾಗಿ ಟೈಮ್ ನೋಡ್ಕೊಂಡ್ರೆ ಸಾಕವ ಅಷ್ಟು.
ಈಗ ಹಸುಗಳು ಮತ್ತೆ ಯಾವ್ದೇ ಈಗ ರೈತ ಭೂಮಿ, ರೈತರು ಭೂಮಿ ನಂಬ್ತಾರೆ, ಈಗ ಹೈನುಗಾರಿಕೆ ಅಂದ್ರೆ ಹಸು ನಂಬ್ತಾರೆ. ಇವೆಲ್ಲ ನಂಬಿದೆ ಅಂದ್ರೆ ಮೋಸ ಮಾಡಲ್ಲ. ಯಾಕಂದ್ರೆ ತಾ ಗೋಮಾತೆನ ತಾಯಿಗೆ ಹೋಲಿಸ್ತಾರೆ. ಏನಕ್ಕೆ ಸರ್ ಅದು ಹೋಲ್ಸೋದು?
ಅದು ಮುಕ್ಕೋಟಿ ದೇವ್ರುಗಳು ಅದರಲ್ಲೇ ಅಂತ ಇರೋದು ಎಲ್ಲ ಶ ಇದರಲ್ಲಿ.
ಹಾ
ಅದರಿಂದ ಅದನ್ನು ಗೋಮಾತೆನ ದೇವ್ರಿಗೆ ಹೋಲಿಸ್ತಾರೆ. ಅದು ನಂಬುದವ್ರು ಏನು ಏನು ಯಾರು ಯಾರಿಗೂ ಏನು ಲಾಸ್ ಮಾಡಲ್ಲ. ನಮಗೇನು ಲಾಸ್ ಅಂತೂ ಆಗಿಲ್ಲ ಯಾವತ್ತೂ. ಅದರಲ್ಲಿ ಒಳ್ಳೆ ಇದೇ ಐತೆ ನಮಗೆ.
ಹಾ ಈಗ ಒಬ್ಬ ಒಂದು ಹಳ್ಳಿಲಿ ಇಂಜಿನಿಯರ್ಗಿಂತ ಹಳ್ಳಿಲಿರೋ ರೈತನೇ ಒಂದು ಸಿಟಿಲಿ ಇಂಜಿನಿಯರ್ ಇರೋದ್ಕಿಂತ ಇಂಜಿನಿಯರ್ ಆಗಿ ನಾನು ಬೇರೆಯವ್ರ ಕೈ ಕೆಳಗಡೆ ಕೆಲಸ ಮಾಡೋದ್ಕಿಂತ, ಯಾವ ಸಾಫ್ಟ್ವೇರ್ ಆಗಲಿ ಯಾವುದೇ ಕೆಲಸ ಆಗಲಿ ನಾನು ಮಾಡೋದ್ಕಿಂತ ಹಳ್ಳಿ ರೈತನಾಗಿರೋದು ಉತ್ತಮ ಅಂತ ನನ್ನ ಒಪಿ ಒಪಿನಿಯನ್. ನೀವೇನು ಹೇಳ್ತೀರಾ ಸರ್ ಇದಕ್ಕೆ?
ನಮ್ಮ ಒಪಿನಿಯನ್ ಅದೇ ಬೆಸ್ಟು,
ರೈತ ಜೀವನನೇ ಬೆಸ್ಟ್ ಅಂತ ಹೇಳ್ತೀರಾ? ಸುಮ್ಮನೆ ಸಿಟಿಲಿದ್ದು ಟೆನ್ಷನ್ನು, ಟ್ರಾಫಿಕ್ಕು, ಅವ್ರಿವ್ರಿಗೂ ಈಗ ಸಂಬಳ ಬಂದಿಲ್ಲ ಅದು ಇದು ಅಂತ ಅನ್ನೋದಕ್ಕಿಂತ ನಮ್ಮ ಸ್ವಂತ ಕೆಲಸ ಅದು
ಒಳ್ಳೆ ಅದೇ
ಒಳ್ಳೆ ಇದು ಅಂತ ಹೇಳ್ತಾರೆ. ಕರುಗಳು ನೋಡೋಣ ಸರ್.
ನೋಡಿ.
ರೈತರು ಅಂದ್ರೇ ಪ್ರೀತಿ ಅಂತ ಎಲ್ಲೋ ಒಂದು ಕಡೆ ಕೇಳಿದ್ದೆ. ಅದನ್ನು ಇವ್ರ ಮನೆಯವ್ರನ್ನ ನೋಡಿ ನನಗೆ ನಿಜ ಅಂತ ಅನ್ನಿಸ್ತು. ಏನಕ್ಕೆ ಅಂತ ಹೇಳಿದ್ರೆ, ಈ ಹಸು ಕರುಗಳನ್ನ ತಮ್ಮನೆ ಮಕ್ಕಳು ಅಂತ ಭಾವಿಸ್ತಾರೆ. ಅದೇ ಥರ ಹಸುನ ತಾಯಿ ತಾಯಿ ರೂಪದಲ್ಲಿ ನೋಡ್ತಾರೆ. ಏನಕ್ಕೆ ಅಂತ ಕೇಳಿದಾಗ ನಾನು, ಸರ್ ತಾಯಿ ಎದೆ ಹಾಲನ್ನು ಒಂಬತ್ತು ತಿಂಗಳು ಮಾತ್ರ ಕುಡಿತೀವಿ, ಹಸು ಎದೆ ಹಾಲನ್ನ ನಾವು ನಾವು ಬದುಕಿರೋ ತನಕ ಕುಡಿತೀವಿ ಅಂತ ಹೇಳ್ತಾರೆ.
ಹೆಸರು ಈಗ ಇಟ್ಟಿದ್ವಿ ಅದಕ್ಕೆ ಮೂರಕ್ಕೆ ಗಂಗೆ, ಗೌರಿ, ಕಾವೇರಿ ಅಂತ ಇಟ್ಟಿದ್ವಿ.
ಏನಂತ ಹೆಸರಿಟ್ಟಿದ್ರೆ ಸರ್? ಕಾವೇರಿ ಅಂತ ಇಟ್ಟಿದ್ದಾರೆ ಸರ್.
ಹಾಂ,
ಕಾವೇರಿ, ಗಂಗೆ, ಗೌರಿ ಅಂತ ಏನಕ್ಕೆ ಹೆಸರು ಇಡಬೇಕು ಅಂತ ಅನಿಸ್ತದೆ ಸರ್ ನಿಮಗೆ?
ಅದು ನಮ್ಮ ಮನೇಲಿ ಇದೆ ಫಸ್ಟ್ ಟೈಮು.
ಹಾಂ, ಮೂರು ಲಕ್ಷ್ಮಿಯರು ಅಂತ ಹೇಳ್ಬೋದು.
ಮೂರು ಮೂರು ಕರು ಹಾಕಿದ್ದು ಇದೆ ಫಸ್ಟ್ ಟೈಮು. ಮೂರು ಲಕ್ಷ್ಮಿ ಆದ್ರಿಂದ ಯಾರು ಇದನ್ನ ಕೊಡಲ್ಲ, ನಾವು ಸಾಕ್ಬೇಕು, ಚೆನ್ನಾಗಿ ಸಾಕ್ಬೇಕು ಅಂತ ನಮಗೆ ಭಾಳ ಆಸೆ ಆಗಿದೆ.
ಹಾಂ ಸರ್,
ನಮಗೆ ಇದೇ ಫಸ್ಟ್ ಟೈಮ್. ಅದು ಎಲ್ಲೂ ಹುಟ್ಟಿಲ್ಲ ಈ ಥರ ಮೂರು, ಅದು ಮೂರು ಹೆಣ್ಗರು ಹುಟ್ಟಿಲ್ಲ ಇದೇ.
ಹೌದು. ಹಾಂ ಸರ್, ಹೌದು.
ಆದ್ರಿಂದ ಚೆನ್ನಾಗಿ ಸಾಕ್ಬೇಕು, ಇವನ್ನ ಮನೇಲೇ ಮಡಿಕೋಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ.
ಹಾಂ ಸರ್. ಸರ್ ಈಗ ನೀವು ಈ ಥರ ಕರು ಆಗಿದೆ ಅಂತ ಹೇಳಿದ್ಮೇಲೆ ಯಾರಾದರೂ ನಾವು ತಗೊಂತೀವಿ, ನೀವು ಸೇಲ್ ಮಾಡ್ತೀರಾ ಆ ಥರ ಏನಾದರೂ ಕೇಳಿದಾರ?
ಕೇಳಿದ್ರು ನಾವು ಕೊಡಲ್ಲ ಅಂತ ಹೇಳ್ತಾ ಇದೀವಿ. ಕೇಳಿದ್ರೆ ಹ್ಞೂ
ಹಾಂ, ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್. ಈಗ ಒಂದು ಯಾವುದೇ ಒಂದು ಹಸು ಅದು ಅಂತ ಅಲ್ಲ, ಯಾವುದೇ ಒಂದು ಎಚ್ ಎಫ್ ಹಸು ಅಂತ ಅನ್ಕೊಳ್ಳಿ, ಒಂದು ಹತ್ತು ಹದಿನೈದು ಲೀಟರ್ ಹಾಲು ಕೊಡ್ತಾ ಇದೆ. ಒಂದು ಎರಡು ಮೂರನೇ ಎರಡು ಕರು ಆಗಿದೆ, ಮೂರನೇ ಕರು ಹಾಕ್ಬೇಕು, ಈಗ ಗಬ್ಬಾಗಿದೆ, ಇನ್ನೇನು ಒಂದು ತಿಂಗಳಷ್ಟೊಳಗೆ ಆಗ್ತಾ ಇದೆ ಅಂತ ಅನ್ಕೊಳ್ಳಿ, ಚೆನ್ನಾಗಿರುತ್ತೆ. ಅದಕ್ಕೆ ಏನು ರೇಟ್ ಹೋಗ್ಬೋದು ಸರ್?
ಇವತ್ತಿನ ಎಚ್ ಎಫ್ ಡಿಮ್ಯಾಂಡು ಒಂದು ಒಂದೂವರೆ ಹಿಂಗೆ ಒಂದು ಮುಕ್ಕಾಲು ಲಕ್ಷ ಕಂಡು ನಾವೇ ಹೋದ್ಸಲಿ ಒಂದು ಮುಕ್ಕಾಲು ಲಕ್ಷ ಕೊಟ್ಟಿದ್ವಿ ಒಂದು.
ಹಾಂ
ಅದು ಕಣ್ ಕನ್ಸೂಲ ಕಣ್ಗಣಸು.
ಹಾಂ
ನಾವು ಒಂದು ಇಪ್ಪತ್ತು ರೂಪಾಯಿಂದ ಮೂರು ತಿಂಗಳು ಸಾಕ್ಬಿಟ್ಟು ಒಂದು ಒಂದು ಎಪ್ಪತ್ತೆಂಟು ಕೊಟ್ಟು ಅವರು ಅದನ್ನು ಬರೀ ಒಂದೇ ವಾರದಲ್ಲಿ ಎರಡೂವರೆ ಲಕ್ಷ ಕೊಟ್ಬಿಟ್ಟವ್ರು.
ಹಾಂ ಹಾಂ
ಹಾಂ, ಆ ಥರ ಡಿ ಡಿಮ್ಯಾಂಡ್ ಇದೆ. ಚೆನ್ನಾಗಿ ಸಾಕ್ಬೇಕಷ್ಟೇ, ಚೆನ್ನಾಗಿ ಸಾಕಬೇಕು.
ಚೆನ್ನಾಗಿ ಸಾಕ್ಬೇಕಷ್ಟೇ. ನಾವು ಅವನ್ನ ಹೆಂಗೆ ನೋಡ್ಕೋತೀವಿ, ಅವು ನಮಗೆ ಆ ಥರ ನೋಡ್ಕೋತೇವೆ.
ಅವು ನಮ್ಗೆ ನೋಡ್ಕೊಳತ್ತೆ. ಹಾಂ,
ಈಗ ಅದನ್ನ ನಿಮ್ಗೆ ಯಾರಾದ್ರೂ ಬಂದು ಸೇಲ್ ಎಷ್ಟು ಕೊಡ್ತೀನಿ ಆ ಥರ ಏನಾದ್ರು ಅನ್ಸಿ ಕೇಳಿದ್ರೆ
ನಾವು ಕೊಡಲ್ಲ, ನಾವು ಅದು ಭಾಳ ಪ್ರೀತಿಯಿಂದ ಸಾಕ್ತಾ ಇದೀವಿ, ಕೊಡಲ್ಲ.
ಸಾಕ್ತಾ ಇರೋದು
ಅದಕ್ಕೆ ರೈಟ್ನೇ ಹೇಳ್ಬಾರ್ದು, ರೈಟ್ನೇ ಹೇಳ್ಬಾರ್ದು.
ರೇಟ್ನ ಹೇಳ್ಬಾರ್ದು ಸರ್. ಈಗ ಇವಕ್ಕೆಲ್ಲ ನೀವೇನು ತಿಂಡಿ ಕೊಡ್ತೀರಾ ಸರ್?
ಇದಕ್ಕೆ ಈಗ ಬರೀ ಹಾಲು ಕುಡಿಸ್ತಾ ಇದೀವಿ.
ಹಾಲು ಮಾತ್ರ
ಹಾಂ, ಈಗ ಇವತ್ತು ಹನ್ನೊಂದು ದಿನ ಇವತ್ತಿಗೆ ಬರೀ ಹಾಲು ಕುಡಿಸ್ತಾ ಇದೀವಿ.
ಇವತ್ತು ಹನ್ನೊಂದು ದಿನ
ನೆಕ್ಸ್ಟು ಅದ್ರ ಜೊತೆಗೆ ಒಂದು ಸ್ವಲ್ಪ ಬೂಸ ಮೇ ಹಾಕ್ಬೇಕು ಅಂತ ಮಾಡ್ತಾ ಇದ್ದೀನಿ.
ರವೆ ಬೂಸ ಹಾಕಿ
ರವೆ ಬೂಸ ಅಲ್ಲ, ದಪ್ಪದು ಎಲೆ ಬೂಸ ಅಂತ ಬರುತ್ತೆ, ಅದು ಹಾಕ್ಬೇಕು.
ಎಲೆ ಬೂಸ ಅಂತ ಬರುತ್ತಲ್ಲ,
ಆಮೇಲೆ ನೋಡಿದ್ರೆ ಡಾಕ್ಟ್ರಿಗೆ ಕೇಳ್ಬಿಟ್ಟು ಟಾನಿಕ್ ಗಿನಿಕ್ ಹಾಕೋದು ಮಾಡ್ತಾಯಿದ್ದೀನಿ.
ಟಾನಿಕ್ ಹಾಕಿ.
ಜೊತೆಗೆ ಹಾಲು ಜೊತೆಗೆ ಸ್ವಲ್ಪ ಟಾನಿಕ್ ಹಾಕೋದು ಮಾಡ್ತಾಯಿದ್ದೀನಿ.
ಈಗ ಸರ್ ಇದು ಮೇವು ತಿನ್ಬೇಕು ಅಂದ್ರೆ ಇನ್ನು ಎಷ್ಟು ದಿನ ಆಗುತ್ತೆ ಸರ್ ಇದು?
ಇದು ಒಂದು ತಿಂಗಳು ಆಗಬೇಕು. ಒಂದು ತಿಂಗಳಾದರೆ ಬೇಗ ರೂಢಿ ಆಗುತ್ತೆ.
ಒಂದು ತಿಂಗಳಾಗಬೇಕು ಸರ್. ಈಗ ಇವಕ್ಕೆಲ್ಲ ಈಗ ವೇಟ್ ಕೊಡಿಸ್ತೀನಿ ಅಂತಂದ್ರೆ ಇನ್ನು ಎಷ್ಟು ವರ್ಷ ಗಂಟ ನೀವು ಸಾಕ್ಬೇಕಾಗುತ್ತೆ?
ಈಗಿದು ಹದಿನೈದು ಹದಿನಾರು ತಿಂಗಳಿಗೆ ಇಟ್ಟು ಬರುತ್ತೆ.
ಹದಿನಾಲ್ಕು ಹದಿನೈದು ಹದಿನಾರು ತಿಂಗಳಿಗೆಲ್ಲ ಇಟ್ಟು ಬಂದ್ಬಿಡಿ.
ಹದಿನಾರು ತಿಂಗಳಿಗೆ ಒಂದಾಗಲೇ ಹೋದ್ಸಲಿ ಕರು ಅದು ಹದಿನೈದು ಹದಿನೈದು ತಿಂಗಳಿಗೆ ಈಟ್ ಮಾಡಿಸಿದೀವಿ ಈಗ.
ಹಾಂ ಸರ್,
ಅದೇ ಅದೇ ಹಸು ಕರು ಅದು ಅದ್ರದ್ದೇನೆ ಹೋದ್ಸಲಿ ಈಗ ಮಾಡಿಸಿದೀವಿ ಒಂದು ಈಗ ಒಂದು ವಾರದಲ್ಲಿ.
ಅದೇ ಅದ್ರ ಕರು. ಹಾಂ ಹಾಂ. ಈಗ ಕೆಲವ್ರು ಹೇಳ್ತಾರೆ ಈಗ ರೈತರು ಹೈನುಗಾರಿಕೆ ಮಾಡೋರ್ಗೆ ಬೆಲೆ ಸಿಗ್ತಾ ಇಲ್ಲ ಅಂತ, ಆದ್ರೆ ನಿಮ್ಮ ಬಗ್ಗೆ ನಿಮ್ಗೆ ಏನಾದ್ರು ಅನಿಸ್ತಾ ಇದೆ?
ಏನು ಏನು ಬೆಲೆ
ಈಗ ಕೆಲವರು ಈಗ ನಾವು ಇವ್ರು ಬೆಳೆ ಬೆಳೀತಾರೆ, ಈ ತಗೊಂಡೋಗಿ ರೈಟ್ ಸಿಗ್ತಾ ಇಲ್ಲ, ತುಂಬಾ ಜನ ಲಾಸ್ ಆಗ್ತಾ ಇದೆ, ಆ ಥರ ಏನಾದ್ರು ಅಂತ.
ಲಾಸ್ ಏನಾಗಲ್ಲ. ಒಟ್ಟಲ್ಲಿ ಅವನ್ನ ಮೇಂಟೈನ್ ಮಾಡ್ಬೇಕು ಹಸುಗಳ್ನ. ಸುಮ್ಮನೆ ತಾವು ತಾವು ಬಿಸಿಲಲ್ಲಿ ಕಟ್ಟಾಕ್ಬಿಡೋದು ಆ ಥರ ಮಾಡಬಾರ್ದು. ನೀಟಾಗಿ ನೋಡ್ಕೋಬೇಕು. ಅವಕ್ಕೆ ತಿಂಡಿ ಮೇವು ಕರೆಕ್ಟಾಗಿ ಹಾಕ್ಬಿಟ್ರೆ ಅವೇ ನೋಡ್ಕೊಯ್ತಾವ ನಮ್ಮ.
ಈಗ ನಿಮ್ಮ ಹಸುಗಳಿಗೆ ಹಸುಗೆ ನೀವೇನಾದ್ರು ಎಕ್ಸ್ಟ್ರಾ ಏನಾದ್ರು ಕೊಡ್ತಾ ಇದ್ದೀರಾ ಸರ್?
ಮಾ ಏನಿಲ್ಲ, ಮಾಮೂಲಿ ನಾವು ತಿಂಡಿ ಬೂಸ ಪೀಡ್ ಹಾಕ್ತೀವಿ. ಅದ್ರ ಬಾಡಿ ತಕ್ಕನಾಗ ಹಾಕ್ಬೇಕು ಅಷ್ಟೇ. ನಾವು ಬಾಡಿ ತಕ್ಕನಾಗ ಹಾಕ್ಬೇಕು.
ಬಾಡಿ ತಕ್ಕನಾಗ ಹಾಕ್ಬೇಕು. ಈಗ ಡಾಕ್ಟರ್ ಏನಾದ್ರು ಸಜೆಷನ್ ಕೊಡ್ತಾರೆ, ಈ ಥರ ತಿನ್ಬೇಕು, ಈ ಥರ ಕೊಡಬಾರ್ದು ಅದಕ್ಕೆ, ಆ ಥರ ಏನಾದ್ರು
ಅದೇ ಮಾಮೂಲಿ ನಮ್ಗೆ ಗೊತ್ತು. ಮಾಮೂಲಿ ಈಗ ಕರು ಹಾಕ್ದಾಗ ಏನು ಕೊಡಬೇಕು, ಆ ಗಬ್ಬದಲ್ಲಿ ಏನು ಕೊಡಬೇಕು ಅದು ಗೊತ್ತು. ಹಾಲು ಕೊಡುವಾಗ ಏನು ಕೊಡಬೇಕು, ಆ ಥರ ಗೊತ್ತು.
ಆ ಥರ ನಿಮಗೆ ಗೊತ್ತಿದೆ, ಅನುಭವ ಇದೆ ಅಂತಾರೆ.
ಅನುಭವ ಅನುಭವ ತಿಳ್ಕೊಬೇಕು ಒಟ್ಟಿನಲ್ಲಿ. ಅದು ಏಕ್ದಮ್ ಬೇರೆ ಹೊಸಬರು ಮಾಡ್ಬೇಕಾದ್ರೆ ಅದು ಮೊದಲು ಅವರು ನೋಡ್ಕೊಂಡೇ ಮಾಡಬೇಕು. ಸುಮ್ಮ ಸಡನ್ನಾಗಿ ಅವ್ರಿಗೆ ಗೊತ್ತಾಗಲ್ಲ, ನೋಡ್ಕೊಂಡೇ ಮಾಡಬೇಕು.
ಹೌದೌದು. ಇವಾಗ ನಾನು ಕೇಳಿರೋ ಮಟ್ಟಿಗೆ ಕರ್ನಾಟಕದಲ್ಲಿ ನಾನು ಇದೇ ಫಸ್ಟ್ ಟೈಮ್ ಒಂದು ಹಸು ಮೂರು ಕರು ಹಾಕಿರೋದು. ಇವಾಗ ನಿಮ್ಮ ಊರಿನ ಸುತ್ತಮುತ್ತ ಜನತೆ ನಿಮಗೆ ನಿಮ್ಗೆ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ, ನಿಮ್ಗೆ ಏನು ಅನಿಸ್ತಾ ಇದೆ ಅದರಿಂದ?
ಎಲ್ಲ ಬರ್ತಾರೆ, ನಿಮ್ಗೇನು ಅದೃಷ್ಟ ಕೂಡ್ಕೊಬಿಡ್ತು ಅಂತ ಏನೇನು ಹೇಳ್ತಾರೆ.
ಹಾಂ ಸರ್,
ನಾವು ಅವಕ್ಕೆಲ್ಲ ಏನು ಇದು ಮಾಡಲ್ಲ, ಆಯಿತು ನಮಗೆ ಹಂಗೆ ನೀವು ಹೇಳ್ದಂಗೆ ಆಗಲಿ ಅಂತ ಹೇಳ್ತೀವಿ.
ಆಗಲಿ.
ನಮಗೆ ಅದ್ರ ಅದೃಷ್ಟನೇ.
ಅದೊಂಥರ ಅದೃಷ್ಟನೇ ಸರ್, ಯಾಕಂದ್ರೆ ಲಕ್ಷ್ಮಿ ಮೂರು ಜನ ಲಕ್ಷ್ಮಿಯರು.
ಈಗ ಇವು ಮೂರು ಊಟದ ಮೇಲೆ ಈಗ ಅದು ಹೆಣ್ಕರು ಹಾಕಿದೆ. ಇದು ಈ ಈ ಹಸು ಇದು ನೆನ್ನೆ ನೆನ್ನೆ ಹುಟ್ಟಿರೋದು ಶುಕ್ರವಾರ.
ಹಾಂ, ಈ ಹಸುದು. ಹಾಂ ಸರ್.
ಶುಕ್ರವಾರ ಲಕ್ಷ್ಮಿ ಊಟ ಐತೆ.
ಹಾಂ
<laughs> ಅದು ಹೆಣ್ಗರನ್ನೇ.
ಹಾಂ,
ಅದು ಬಾಡಿ ಲೆವೆಲ್ ನೋಡಿ, ಇದು ಇದಕ್ಕಿಂತಲೂ ಬಿ ಆಗೈತೆ ಅದು. ಒಂದು ಒಂದು ಕರು ಹಾಕಿರೋದ್ರಿಂದ ಒಳ್ಳೆ ಕರು ಇದೆ.
ಬಿಗಿಯಾಗೈತೆ, ಬಿಗಿಯಾಗಿದೆ ಸ್ವಲ್ಪ
ಅವು ಇವತ್ತು ಮೊದಲು ಒಂದು ಮೂವತ್ತು ನಲ್ವತ್ತು ಆಗ್ತಾ ಆಗ್ತಿದೆ ಒನ್ ಟೈಮ್ಗೆ.
ಒನ್ ಟೈಮ್ಗೆ. ಹಾಂ
ಈಗೆಲ್ಲ ಗಬ್ಬಾಗಿದ್ದಾವೆ ಎರಡು, ಒಂದು ಕಮ್ಮಿ. ಈಗ ಇವೆರಡು ಹಾಕಿದ್ದಾವೆ, ಎರಡು ಹಾಕಿದ್ದಾವೆ ಈಗ ಹೊಸದಾಗಿ.
ಹಾಂ,
ಅದೇ ಈಗ ಒಂದು ಹಸುದು ಕರುಗೆ ಬೇಕು, ಕರುಗೆ ಬೇಕು.
ಕರುಗೆ ಬೇಕು.
ಈಗ
ಈಗ ಹಸಿಲ್ ಏನು ಕರಿತೀವಿ ಹತ್ತು ಲೀಟ್ರ್ ಅಂತೀರಿ, ಕರುಗಳಿಗೆ ಕೊಡ್ಬೇಕಾಗುತ್ತೆ ಅಲ್ವಾ?
ಈಗ ಒಂದು ಟೈಮ್ಗೆ ಅವಕ್ಕೆ ಆರು ಲೀಟ್ರು, ಆರು ಆರು ಹನ್ನೆರಡು ಲೀಟ್ರ್ ಬೇಕು ಒಂದು ಒಂದು ದಿನಕ್ಕೆ ಹನ್ನೆರಡು ಲೀಟ್ರು.
ಹಾಂ ಹಾಂ, ಒಂದು ದಿನಕ್ಕೆ ಹನ್ನೆರಡು ಲೀಟ್ರ್ ಬೇಕು.
ಈ ಮೂರು ಕರುಗಳಿಗೆ ಹನ್ನೆರಡು ಲೀಟ್ರ್ ಬೇಕು.
ಎಷ್ಟು ದಿನ ಗಂಟೆ ಹಾಲು ಕೊಡಬೇಕಾಗುತ್ತೆ ಸರ್?
ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು ಕುಡಿಸ್ಬೇಕು ಚೆನ್ನಾಗಿ.
ಎರಡು ತಿಂಗಳು ಎರಡುವರೆ ತಿಂಗಳು ಕುಡಿಸ್ಲೇಬೇಕು.
ಎರಡು ತಿಂಗಳು ಕುಡಿಸ್ಬೇಕು.
ಈಗ ಹಾಲು ಕಮ್ಮಿ ಮಾಡೋಕ್ಕಾಗೋದಿಲ್ಲ ಅಲ್ವಾ?
ಇಲ್ಲ, ಎರಡು ಎರಡೂವರೆ ತಿಂಗಳು ಕುಡಿಸ್ಲೇಬೇಕು. ಆಮೇಲೆ ಮೇವು ರೂಢಿ ಆದ್ಮೇಲೆ ಬೇಕಾದ್ರೆ ತಿಂಡಿ ಇದು ಮಾಡಿದ್ರೆ ಆಮೇಲೆ ತಿಂಡಿ ಇದ್ಮೇಲೆ ಮೇಂಟೈನ್ ಮಾಡ್ಕೋಬೋದು.
ಈಗ ನೀವು ನಿಮ್ಮ ಒಬ್ಬರಿದ್ರೇನ ಸಾಕು ಮೇಂಟೈನ್ ಮಾಡ್ಬೋದು ಈಗ.
ಮಾಡ್ಬೋದು, ಏನಿಲ್ಲ,
ಒಬ್ಬರೇ ಇದ್ದರೆ ಮೇಂಟೈನ್ ಮಾಡ್ಬೋದು, ಏನು ತೊಂದರೆ ಆಗಲ್ಲ ಅಂತ.
ಮಾಡ್ಬೋದು.
ಈಗ ಏನಾದರೂ ಈಗ ಈ ಇದರಲ್ಲಿ ಏನಾದರೂ ಒಂದು ತೊಂದರೆ, ಈಗ ನಾವು ಹಸು ಹೈನುಗಾರಿಕೆ ಮಾಡೋದ್ರಿಂದ ಇದೊಂದು ಇಲ್ಲ, ಇದೊಂದು ಇದ್ದೇ ಇರುತ್ತೆ ಯಾವಾಗಲೂ, ಇದೊಂದು ಪ್ರಾಬ್ಲಮ್ ಅಂತಂದ್ರೆ ಏನಾದ್ರು ಇದೆಯಾ?
ಪ್ರಾಬ್ಲಮ್ ಅಂದರೆ ಅದೇ ಈ ಕೆತ್ಲು ಬಾವು ಆಗುತ್ತಲ್ಲ, ಅದನ್ನು ನೀಟಾಗಿ ನೋಡ್ಕೋಬೇಕಷ್ಟೇ. ಅದು ಕರಿವಾಗಲೇ ಗೊತ್ತಾಗುತ್ತೆ ನಮಗೆ ಕೆತ್ಲು ಬಾವು ಅನ್ನೋದು.
ಹಾಂ,
ಅದು ಕರಿವಾಗಲೇ ಗೊತ್ತು, ತೊಟ್ಟು ಊದ್ಕೊಳ್ಳುತ್ತೆ ಅದು. ಆ ತೊಟ್ಟು ಊದ್ಕೊಂಡಾಗ ಅದಕ್ಕೆ ಸಡನ್ನಾಗಿ ಅಲ್ಲೇ ಒಂದು ಇದು ಬರುತ್ತೆ, ಅದು ಮೆಡಿಸನ್ ಮಾಡ್ಕೊಂಡ್ರೆ ಅದು ಸರಿಯಾಗುತ್ತೆ, ಏನಿಲ್ಲ.
ಅದು ಬಿಟ್ಟರೆ ಬೇರೆ ಏನೋ ಹಸುಗಳಿಗೆ ಕಾಮನ್ ಆಗಿ ಬೇರೆ ಏನು ಬರಲ್ಲ ಅಂತ ಅಂತೀರಾ?
ಈಗ ಈಗೇನಿಲ್ಲ, ವ್ಯಾಕ್ಸಿನ್ ಹಾಕ್ತಾ ಇದ್ದಾರೆ, ತೈಲೇರಿ ಆಗುತ್ತೆ ಅದು.
ಹಾಂ ಹಾಂ,
ಜಾಸ್ತಿ ಹಾಲು ಕೊಡೋಕೆ ತೈಲೇರಿ ಆಗೋದು,
ಜಾಸ್ತಿ ಹಾಲು ಕೊಡೋಕೆ ತೈಲೇರಿ ಅಂತ ಆಗ್ಬಿಡುತ್ತೆ.
ಅವಕ್ಕೆ ತೈಲೇರಿ ಆಗೋದು. ಅದು ಯಾವಾಗ ಜಾಸ್ತಿ ಉಸಿರು ಹೊಡಿತದ ಸಹ ಆತಗೆ ತೈಲೇರಿ ಆಗುತ್ತೆ.
ಹ್ಞೂ ಹ್ಞೂ.
ಬ್ಲಡ್ ಟೆಸ್ಟ್ ಮಾಡಿದಾಗ ಗೊತ್ತಾಗುತ್ತೆ ಅದು.
ಈಗ ಸರ್ ನಿಮ್ಮ ಹಸುನ ನೀವು ಮನೆ ಹತ್ರನೇ ಕಟ್ಟಾಕಿರ್ತೀರಾ ಅಥವಾ ಅಲ್ಗ ಎಲ್ಲ ಕಡೆ ಕರ್ಕೊಂಡೋಗಿ ಮೇಯಿಸ್ತಾ ಇದ್ದೀರಾ ಇವಾಗ?
ಇಲ್ಲ, ನಾವಿಲ್ಲಿ ತೋಟದ ಹತ್ರನೇ ಜಾ ಜಾಸ್ತಿ ಹಾಲು ಕೊಡೆ ಹೊಡೆಯಲ್ಲ, ಇಲ್ಲೇ ಮನೆ ಹತ್ರನೇ ಮಿಷಿನ್ ಚಾಪ್ ಕಟ್ರ್ ಇದೆ, ಕಟ್ ಮಾಡಿ ಹಾಕ್ತೀವಿ.
ಮನೆ ಹತ್ರನೇ.
ಮಾಮೂಲಿ ನಮ್ಮ ತೋಟಕ್ಕೆ ಕಡ್ಡಿ ಹಾಕತ್ತೀವಿ, ಅದನ್ನ ಇಲ್ಲಿ ತಂದು ಇಲ್ಲೇ ಹಾಕ್ತೀವಿ.
ಸರ್ ಇವಾಗ ನೀವು ಚಾಫ್ ಕಟ್ರ್ ಆಗಲಿ ಅಥವಾ ಇನ್ನೊಂದು ಹಾಲು ಕರಿಯೋ ಮಿಷಿನ್ ಆಗಲಿ ಅಥವಾ ಇನ್ನೊಂದು ಟಾರ್ಚರ್ ಗನ್ ಕ್ಲೀನ್ ಮಾಡೋಕ್ಕೆಲ್ಲ ಟಾರ್ಚರ್ ವಾಟರ್ ಪಂಪ್ ಅದೆಲ್ಲ ನಿಮಗೆ ಸಬ್ಸಿಡಿಲಿ ಏನಾದರೂ ಸಿಗ್ತಾ ಇದೆ ಇಲ್ಲ ನೀವು ಫುಲ್ ಅಮೌಂಟ್ ಕೊಡಲೇಬೇಕಾ ಸರ್?
ಅದು ಚಾಪ್ ಕಟ್ರಿಗೆ ಸಬ್ಸಿಡಿ ಅಂತ ಹೇಳಿದ್ರು, ನಾವು ತಗೊಂಡಿದ್ದೀವಿ ಇಪ್ಪತ್ನಾಲ್ಕು ಸಾವಿರ ಕೊಟ್ಟು, ಅದು ಇನ್ನೂ ಬಂದೇ ಇಲ್ಲ. ಹಂಗೆ ಆಗಲೇ ಅದು ಮಾಮೂಲಿ ಎಲ್ಲ ಕೊಟ್ಟಿದ್ದೀವಿ ಅವ್ರಿಗೆ, ಅವ್ರು ಬಂದಾಗ ಹೇಳ್ತೀವಿ ಅಂತ ಹೇಳಿದ್ದಾರೆ, ಇನ್ನೊಂದು ಬಂದಿಲ್ಲ ಬಂದಿಲ್ಲ.
ಗೌರ್ಮೆಂಟ್ ಕಡೆಯಿಂದ ನಾನು ಹಾಂ, ಇನ್ನೂ ಬಂದಿಲ್ಲ.
ಇದು ಹಾಲು ಕರಿಯೋ ಮಿಷಿನ್ ಮಾತ್ರ ನಮ್ಮ ಡೈರಿ ಕಡೆಯಿಂದ ಸಬ್ಸಿಡಿ ಬಂತು ಬಂತು.
ಸಬ್ಸಿಡಿ ಸಿಗುತ್ತೆ. ಎಷ್ಟು ಸಾವಿರ ಆಗುತ್ತೆ ಸರ್ ಹಾಲು ಕರಿಯೋ ಮಿಷಿನ್ ಆದರೆ?
ಅದು ನಲ್ವತ್ತು ಸಾವಿರ.
ಹಾಂ, ಎಷ್ಟು ಲೀಟ್ರ್ ತನಕ ಹಾಲು ಕರಿಬೋದು ಒಂದು ಟೈಮ್ಗೆ ಅದು?
ಅದು ಅದು ಇದ್ರ ಮೇಲೆ ಕರೆ ಒಂದು ಒಂದು ಏಳು ಹತ್ತು ವರ್ಷ ಮೇಂಟೈನ್ ಮಾಡ್ಬೋದು, ಮೇಂಟೈನ್ ಮಾಡ್ಬೋದು.
ಹತ್ತು ವರ್ಷ ಹತ್ತು ವರ್ಷ ಮೇಂಟೈನ್ ಮಾಡ್ಬೋದು. ಅದಕ್ಕೆ ಇದಿಲ್ಲ ಅಂತ ಹೇಳಿದ್ರೆ, ಕರೆಂಟ್ ಇಲ್ಲ ಅಂದರೆ ಡಿ ಜೆ ಇದು ಜನ್ರೇಟ್ರು ಏನಾದರೂ
ಜನ್ರೇಟ್ ಇದೆ, ಅದು ಪೆಟ್ರೋಲ್ ಹಾಕೋಬೋದು, ಪೆಟ್ರೋಲ್ ಹಾಕೊಂಡು ಕರಿಬೋದು.
ಪೆಟ್ರೋಲ್ ಹಾಕೋಬೋದು. ಓಕೆ ಸರ್, ಆದರೆ ಕೈಲರ್ ಕರೆಯೋಕ್ಕಾಗಲ್ಲ, ತುಂಬ ಕಷ್ಟ ಆಗ್ಬಿಡುತ್ತಲ್ವ ಒಂದು ಟೈಮಿಗೆ ಅಷ್ಟೊಂದು
ಜಾಸ್ತಿ ಅದು ಅದೇ ಎಮರ್ಜೆನ್ಸಿ ಆದಾಗ ಕರೀಲೇಬೇಕು.
ಕರೀಲೇಬೇಕು.
ನಾವು ಮನೇಲಿ ಇದ್ದೀವಿ, ಕರ್ಕದ್ ಕರೀತಾರೆ.
ಹಾಂ, ಹೊರಗಡೆ ಗಿರಗಡೆ ಎಲ್ಲ ಹೋಗಕ್ಕೆ ಹಸುಗಳಿದ್ದಾಗ ಸ್ವಲ್ಪ ತೊಂದರೆ ಆಗುತ್ತೆ ಅನಿಸುತ್ತೆ,
ಹಾಂ, ತೊಂದರೆ ಅಂದರೆ ಮನೇಲಿ ಇರಲೇಬೇಕು. ಹಸ್ಗಳು ಸಾಕಿದ್ಮೇಲೆ ಮನೇಲಿ ನೋಡ್ಕೊಳ್ಳೇಬೇಕು ನೋಡ್ಕೊಳ್ಳೇಬೇಕು.
ಮನೇಲಿ ಇರಲೇಬೇಕು
ಅದೇನೇ ಆಗಿದ್ರು ಹಸ್ಕೊಳ್ಳವು ಹಾಲು ಕರಿಯೋ ಟೈಮ್ ಕರೀಲೇಬೇಕು, ಇದು ಮಾಡಲೇಬೇಕು. ಆ ಥರ ಅವ್ರು ಏನೇ ಏನೇ ಪ್ರಾಬ್ಲಮ್ ಇದ್ರು ಹಸ್ಕೊಳ್ಳವು ಹಾಲು ಕರೀಲೇಬೇಕು ಆ ಟೈಮ್ಗೆ.
ಆ ಥರ. ಹಾಂ ಹಾಂ. ಈಗ ಇದರಿಂದ ಬರುತ್ತೆ ಈಗ ತೊಪ್ಪೆ, ಅದನ್ನೆಲ್ಲ ನೀವೇನು ಮಾಡ್ತೀರಾ ಸರ್? ಜಮೀನಿಗೆ ಯೂಸ್ ಮಾಡ್ಕೊತೀರಾ ಅಥವಾ ಏನಾದ್ರು ತಿಪ್ಪೆ ಆ ಥರ ಏನಾದ್ರು ಮಾಡ್ಕೊತೀರಾ?
ನಮ್ಮ ನಮ್ಮ ಜಮೀನಿಗೆ ಯೂಸ್ ಮಾಡ್ತೀವಿ. ತಿಪ್ಪೆ ಹಾಕಿದ್ದೀವಿ ಅಲ್ಲಿ, ಆ ಕಡೆ ತಿಪ್ಪೆ ಹಾಕಿದ್ದೀವಿ.
ಹಾಂ,
ಅದು ಎಲ್ಲ ಶೇಖರಣೆ ಆಗಿ ಜಾಸ್ತಿ ಆದಮೇಲೆ ನಾವೇ ನಮ್ಮ ತೋಟಕ್ಕೆ ಹೊಡಿತೀವಿ.
ಈಗ ಅದನ್ನ ಸೇಲ್ ಮಾಡ್ತೀನಿ ಅಂದರೆ ಒಂದು ಟ್ಯಾಕ್ಟ್ರಿಗೆ ಎಷ್ಟು ಏನು ಬೆಲೆಗೆ ಹೋಗುತ್ತೆ ಇವಾಗ?
ಈಗ ಇಲ್ಲಿ ಮೂರುವರೆ ನಾಲ್ಕು ಸಾವಿರ ಉಂಟು.
ಸರ್ ಈಗ ಕರು ಹಾಕೋ ಟೈಮಲ್ಲಿ ಈಗ ಒಂದು ಕರು ಹಾಕಿದೆ, ಅದಾದ್ಮೇಲೆ ಎಷ್ಟು ಕರು ಹಾಕ್ಬೇಕಾದ್ರೆ ನಿಮ್ಗೆ ಏನಂತ ಅನಿಸ್ತಾ ಇದೆ ಸರ್ ನಿಮ್ಮ ಮನಸ್ಸಲ್ಲಿ ಒಂದು ಖುಷಿ?
ಅದು ಮೊದಲನೇ ಕರು ಬಂದಾಗ ಅದು ಸೈಜು ಸಣ್ಣ ಬತ್ತು ನಮಗೆ.
ಹಾಂ
ಅದು ಬಾಡಿ ನೋಡಿದ್ರೆ ಅದು ಹಸು ಸಿಕ್ಕಾಪಟ್ಟೆ ಸೈಜ್ ಆಗ್ತಿತ್ತು ಮೊದಲು ಕರುನ.
ಹಾಂ
ಇದೇನು ಈ ಥರ ಸಣ್ಣದು ಬಂದ್ಬಿಡ್ತಲ್ಲ ಅಂತ ತಿಳ್ಕೊಂಡು, ಓ ಇದು ಇನ್ನೊಂದು ಹಾಕುತ್ತೆ ಅಂತ ತಿಳ್ಕೊಂಡು, ಆಮೇಲೆ ಅದು ಇನ್ನೊಂದು ಸ್ವಲ್ಪ ಹೊತ್ತಾದ್ಮೇಲೆ ಇನ್ನೊಂದು ಹಾಕ್ತು, ಕರೆಕ್ಟಾಗಿ ಹಾಕ್ತು.
ಹಾಂ ಹಾಂ ಸರ್,
ಅದಾದ್ಮೇಲೆ ನಾವೇನೋ ಎರಡೇ ಸಾಕು ಅನ್ಸು, ಎರಡೇ ಇರ್ಬೋದು ಅಂದ್ಕೊಂಡು ಸುಮ್ಮನೆ ಅದು. ಆಮೇಲೆ ಮಾಮೂಲಿ ಹಾಕ್ತಲ್ಲ ಅಂದ್ಬಿಟ್ಟು ಅದಕ್ಕೆ ಮಾಮೂಲಿ ಬೂಸ ಮಡಗ್ದು. ಅದು ಕರು ಹಾಕಿದ್ಮೇಲೆ ನಾವು ಬೂಸ ಮಡಗ್ತೀವಿ, ತಿನ್ನಲಿ ಸುಸ್ತಾಗಿರುತ್ತೆ ಅಂದ್ಬಿಟ್ಟು ನೀವು ಬೂಸ ಮಡಗ್ದು.
ಅದೇ ಸುಸ್ತಾಗಿರುತ್ತೆ ಅಂತ.
ಅದು ಹಾಕ್ತಾ ಅರ್ಧ ಗಂಟೆಗೆ ತಿರ್ಗಾ ಮೂರನೇ ಕರು ಬರೋಕ್ಕೆ ಸ್ಟಾರ್ಟ್ ಆಯ್ತು.
ಹಾಂ ಆ ಫುಲ್ ಏನು ಖುಷಿ ಏನು ಅನಿಸ್ತು ಸರ್ ನಿಮ್ಗೆ ಆ ಟೈಮಲ್ಲಿ?
ಹಾಂ, ಖುಷಿ ಅಂದ್ರೆ ಅದು ಆರೋಗ್ಯವಾಗಿ ಚೆನ್ನಾಗಿ ಬಂದ್ವಲ್ಲ, ಅದೇ ಖುಷಿ ನಮ್ಗೆ.
ಹಾಂ ಹಾಂ
ಚೆನ್ನಾಗಿ ಬಂದ್ವಲ್ಲ ಮೂರುವೆ ಮೂರು, ಅದು ಹೆಣ್ಗರು ಅಂದ್ಮೇಲೆ ಇನ್ನೂ ಭಾಳ ಖುಷಿ ಆಯ್ತು ನಮ್ಗೆ.
ಇನ್ನೂ ಭಾಳ ಖುಷಿ ಆಯ್ತು. ಈ ಗ್ರಾಮಸ್ಥರೆಲ್ಲ ಏನಾದರೂ ನಿಮಗೆ ಈಗ ಮೂರು ಕರು ಹಾಕಿದ್ರೆ ತುಂಬಾ ಕಷ್ಟ ಆಗುತ್ತೆ, ಏ ಸಾ- ಸಾಮಾನ್ಯವಾದ ಮಾತಲ್ಲ, ಮೂರು ಕರುನ ಒಂದೇ ಹಸುವಿನಿಂದ ಸಾಕ್ಬೇಕನ್ನೋದು, ಏನಾದರೂ ಸಹಕಾರ ಆ ಥರ ಏನಾದರೂ ಮಾಡಿದ್ರೆ?
ಆಮೇಲೆ ನಮ್ಮ ಡೈರಿಯಿಂದ ಹತ್ತು ಸಾವಿರ ಏನೋ ಕೊಡ್ತೀವಿ ಅಂತ ಹೇಳಿದ್ದಾರೆ.
ಊರು ಡೈರಿಯಿಂದ
ನಮ್ಮ ಒಕ್ಕೂಟದಿಂದ ಹತ್ತು ಸಾವಿರ ಕೊಡ್ತೀವಿ ಅಂತ ಹೇಳಿದ್ದಾರೆ. ಡೈರಿ ಡಾಕ್ಟ್ರು ಮಂಡ್ಯದವ್ರು ಅವ್ರು ಬ ಮಂಡ್ಯ ಇದಕ್ಕೆ ಕಳಿಸಿದ್ದಾರೆ.
ಹಾಂ
ಅದು ನೋಡ್ಬೇಕು ಏನು ಬರುತ್ತೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ನಮ್ಮ ಗೌರ್ಮೆಂಟ್ ಡಾಕ್ಟ್ರ್ ಕೃಷ್ಣೇಗೌಡರು ಅಂತ ಅವರು ಅವರೇ ವೀಡಿಯೋ ಮಾಡಿ ಜಿಲ್ಲಾ ಮಟ್ಟಕ್ಕೆಲ್ಲ ಅವರೇ ಬಿಟ್ಟಿರೋದು.
ಹಾಂ ಕೃಷ್ಣೇಗೌಡರು ಅಂತ ಗೊತ್ತು. ಹಾಂ ಹಾಂ
ನೋಡೋದ ಅಂತ ಹೇಳೋರೆ ಅವ್ರಿಗೆ. ಇನ್ನೂ ಏನು ಒಟ್ಟಿನಲ್ಲಿ ನಮಗೇನು ಇದಿಲ್ಲ. ಇನ್ನು ನಮ್ಮ ಡೈರಿಯಿಂದ ಹತ್ತು ಸಾವಿರ ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ ಕೊಟ್ಟು ಇನ್ನೂ ಕೊಟ್ಟಿಲ್ಲ, ಕೊಡ್ತೀವಿ ಅಂತ ಹೇಳಿದ್ದಾರೆ.
ಕೊಟ್ಟು ಕೊಟ್ಟಿದ್ದಾರೆ
ಮೀಟಿಂಗ್ ಮಾಡಿ ಮಾತಾಡೋರು.
ಮಾತಾಡ್ಬಿಟ್ಟು ಕೊಡ್ತೀವಿ ಅಂತ ಹೇಳಿ ಒಂಥರ ಖುಷಿ ಆಗುತ್ತಲ್ವ ಸರ್ ಈ ಥರ ಆದಾಗ, ನಮ್ಮ ನಮ್ಮೂರಿನ ಜನ ನಮ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಮ ಬೆಂಬಲಕ್ಕೆ ಇದ್ದಾರೆ ಅಂತ ಹೇಳಿದ್ರೆ.
ಹಾಂ, ಖುಷಿ ಖುಷಿ ಆಗುತ್ತೆ, ಖುಷಿ ಆಗುತ್ತೆ. ಮಾಡ್ ಮಾಡ್ಬೇಕಷ್ಟೆ.
ಈಗ ರೈತರಿಗೆ ರೈತರಿಗೋಸ್ಕರ ಗೌರ್ಮೆಂಟ್ ಅವರು ಈ ರೂಲ್ಸ್ ಜಾರಿಗೆ ತಂದಿದ್ದಾರೆ. ರೈತಗೆ ಈಗ ಪಶುಸಂಗೋಪನೆ ಮಾಡೋದಾಗ್ಲಿ ಇನ್ನೊಂದು ಮಾಡೋದಾಗ್ಲಿ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಏನಾದ್ರು ಅನ್ಸಿದೆ ನಿಮ್ಗೆ? ನಂಗೆ ಇದೊಂದು ಮಾಡಿಸಿದ್ರೆ ಚೆನ್ನಾಗಿರುತ್ತೆ ಅಂತ?
ಯಾವುದ್ರಲ್ಲಿ ಹೇಳಿ?
ಈಗ ಯಾವ್ದಾರು ಆಗಿರ್ಬೋದು, ಈಗ ಮನೆಗಾಗಿರ್ಬೋದು ಅಥವಾ ಇನ್ನೊಂದು ಚಾಂಪ್ ಕಟ್ರ್ ಆಗ್ಲಿ, ಹಾಲಿನ ಇದ್ಕೊ ಮಿಷಿನ್ ಕರೆ ಹಾಲು ಕರೆ ಮಿಷಿನ್ ಆಗ್ಲಿ, ಅದಕ್ಕೆ ಏನಾದ್ರು ಗೌರ್ಮೆಂಟ್ ಕಡೆಯಿಂದ ಏನಾದ್ರು ಒಂದು ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಏನಾದ್ರು ಅನ್ಸಿದೆ ನಿಮ್ಗೆ?
ಅವರು ಇವೆಲ್ಲ ನೋಡಿದಾಗ ನಮಗೆ ಏನಾರು ಅನುಕೂಲ ಮಾಡಿದ್ರೆ ನಮ್ಗೆ ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ನಮಗೂ ಇದಾಗುತ್ತೆ, ಬೆಳೆ ಬರುತ್ತೆ.
ಹೌದು, ಹುಮ್ಮಸ್ಸು ಹುರುಪು ಬಂದ ಥರ.
ಅದು ಅವರು ಸರ್ಕಾರದವ್ರು ಇದು ಮಾಡಬೇಕು ನಮಗೆ ಸಹ.
ಬೇರೆ ಬೇರೆದಕ್ಕೆಲ್ಲ ಖರ್ಚು ಮಾಡ್ತಾರೆ, ರೈತರಿಗೋಸ್ಕರ ಏನು ಖರ್ಚು ಮಾಡ್ತಾ ಇಲ್ಲ ಅವರು.
ಹಾಂ, ರೈತರಿಗೆ ರೈತರಿಗೆ ಏನು ಮಾಡಲ್ಲ ಅವರು.
ಹೌದು,
ರೈತರಿಗೆ ಅವರು ಅವರು ಇದಕ್ಕೆ ಅವ್ರು ಏನೋ ಮಾಡಿದ್ರೆ ರೈತರು ಇನ್ನೂ ಭಾಳ ಮುಂದುವರಿತಾರೆ, ಚೆನ್ನಾಗಿ ಚೆನ್ನಾಗಿರುತ್ತೆ.
ಆಗ ನಮ್ಮ ದೇಶ ಇನ್ನೂ ಚೆನ್ನಾಗಿ ಮುಂದುವರಿಯುತ್ತೆ. ಹೌದು ಹೌದು,
ಹ್ಞೂ, ಅದೇ ಹೆಸ್ರಿಗೆ ಹೇಳ್ತಾರೆ ರೈತ ರೈತ, ನಾವು ರೈತ ಅಂತ ಇದು ಮಾಡಿದೆ ಇದು ಮಾಡ್ತಾರೆ, ಏನೋ ನಮ್ಗೆ ಅನುಕೂಲನೇ ಮಾಡಲ್ಲ.
ಏನೂ ಅನುಕೂಲ ಮಾಡಲ್ಲ
ಅವರ ಇದಕ್ಕೆ ತಕ್ಕ ನಮ್ಮ ರೈತ ನಮ್ಮ ಬೆನ್ನೆಲುಬು, ನಮ್ಮ ಸರ್ಕಾರ ಬೆನ್ನೆಲುಬು ಅಂತ ಹೇಳ್ತಾರೆ ಅಷ್ಟೇ ಬಾಯಿ ಮಾತಲ್ಲಿ.
ರೈತರಿಗೋಸ್ಕರ, ಏನು ಮಾಡ್ತಾ ಇಲ್ಲ ನಮ್ಮ ಸರ್ಕಾರ.
ಏನು ಮಾಡಲ್ಲ, ಏನು ಮಾಡಲ್ಲ.
ರೈತರಿಗೆ ಏನಾದ್ರು ಹೆಲ್ಪ್ ಆಗೋ ಥರ ಏನಾದ್ರು ಏನಾದ್ರು ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಮಾಡಿದ್ರೆ ಚೆನ್ನಾಗಿರುತ್ತೆ, ಮಾಡ್ಬೇಕು.
ಈಗ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಒಂದು ಕ್ವಶನ್ ಕೇಳ್ತೀನಿ. ಈಗ ಹಳ್ಳಿ ಹುಡುಗನ ಮದುವೆ ಆಗಕ್ಕೆ ಬೇಡ ಅಂತ ರಿಜೆಕ್ಟ್ ಮಾಡಿ ಈಗ ಸಿಟಿ ಹುಡುಗನ ಮದುವೆ ಆಗ್ತಾರಲ್ವಾ, ಸಿಟಿ ಹುಡುಗನ ಮದುವೆ ಆಗ್ತಾರೆ ಅಂತ ಹೆಣ್ಮಕ್ಳಿಗಾಗ್ಲಿ ಅಥವಾ ಅಂತ ತಂದೆ ತಾಯಿಯವರೇ ಸಿಟಿ ಹುಡುಗನೇ ಬೇಕು ಅನ್ನೋ ತಂದೆ ತಾಯಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ರೈತನ್ನ ಕಡೆಗಣಿಸ್ಬೇಡಿ. ರೈತ ಎಲ್ರಿಗಿಂತ ಒಬ್ಬ ಒಂದ್ ಕೈ ಮೇಲೆ. ರೈತನಿಗೂ ಒಂದು ಕಾಲ ಬಂದೇ ಬರುತ್ತೆ. ಇವತ್ತು ಯಾರು ರೈತಂಗೆ ಹೆಣ್ಣು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ, ಅವರೇ ನಾವೇ ನಿಮಗೆ ರೈ ಹೆಣ್ಣು ಕೊಡ್ತೀವಿ ಅಂತ ಬ ಆ ಕಾಲ ಬಂದೇ ಬರುತ್ತೆ,
ಈಗ ಒಂದ್ಸಲಿ ಬಂದಿತ್ತಲ್ಲ ಕೊರೋನಾ ತರ, ಆ ಥರ ಬಂದೇ ಬರುತ್ತೆ.
<laughs> ಬಂದೇ ಬರುತ್ತೆ. ಅದಕ್ಕೆ ನಾವು ವೆಯ್ಟ್ ಮಾಡ್ಬೇಕಷ್ಟೆ. ಇವತ್ತು ಅವ್ರು ಎಲ್ಲ ಇಂಜಿನಿಯರ್ ಮಾಡ್ತೀವಿ, ನಾವು ಡಾಕ್ಟರ್ ಮಾಡ್ತೀವಿ ಅಂತ ಇರ್ಬೋದು, ಆದರೆ ರೈತ ಯಾವತ್ತಿದ್ರು ಅವನು ಸ್ವಾಭಿಮಾನಿ, ಸ್ವಾಭಿಮಾನಿ.
ಹೌದೌದು,
ಅವನೇನು ಯಾರಿಗೂ ಕೈ ಕೈ ಚಾಚಲ್ಲ, ಅವನೇ ಕೊಡ್ತಾನೆ ಹೊರತು ಯಾರಿಗೂ ಕೈ ಚಾಚಕ್ಕೆ ಹೋಗಲ್ಲ.
ಯಾವತ್ತು ಇನ್ನೊಬ್ರ ಹತ್ರ ಕೈ ಚಾಚಕ್ ಹೋಗಲ್ಲ,
ನಾವೀಗ ಈ ಕರು ಸಾಕ್ ಸಾಕ್ತೀವಿ, ನಮ್ಗೆ ದ ಇದಿದೆ, ಧೈರ್ಯ ಇದೆ, ಸಾಕೇ ಸಾಕ್ತೀವಿ ಅನ್ನೋ ಧೈರ್ಯ ಇದೆ.
ಬೇರೆ ಇದೆ
ಅದೇನೇ ಇದ್ರೂ ಒಂದು ಹಸು ನಾಲ್ ಫುಲ್ಲಾಲಿ ಅದು ಕುಡಿಸಿ ನಾವು ಸಾಕ್ತೀವಿ. ನಮ್ಮ ಇದು ಅದು ಪ್ರೀತಿ, ಪ್ರೀತಿ.
ಪ್ರೀತಿ ವಿಶ್ವಾಸ.
ಈ ಒಂದು ಹಸು ಮೂರು ಕರು ಹಾಕಿದೆ, ಹೆಣ್ಗರು ಅದುವೇ.
ಹೌದು
ಇವ್ರು ಇಲ್ಲಿ ತೋಟದಲ್ಲಿ ಪಾಪ ಮನೆ ಮಾಡ್ಕೊಂಡಿದ್ದಾರೆ, ಇವ್ರ ಜಾಗ ಸಾಲಕ್ಕಿಲ್ಲ.
ಹೌದು.
ಕಟ್ಕೊಳ್ಳೋಕೆ ಏನಾದ್ರು ವ್ಯವಸ್ಥೆ ಮಾಡ್ಬೇಕಲ್ವಾ, ಯಾತಕ್ಕೂ ಖರ್ಚು ಮಾಡ್ತಾರೆ. ಮಂಡ್ಯ ಡೈರಿ ಅವರು ಡೈರಿನೇ ಹಾಕಿರೋದು ಅದು ಸಹಕಾರ ಜಿ- ಜಿಲ್ಲಾ ಇದು ಡೈರಿ ಅದು ಅಲ್ವಾ? ಇಂಥದ್ಕೆಲ್ಲ ಸಹಕಾರ ಕೊಡ್ಬೇಕಲ್ವಾ?
ಹೌದು, ಈಗ ಕರ್ನಾಟಕದಲ್ಲಿ ಎಲ್ಲೂ ಮೂರು ಒಂದು ಹಸು ಮೂರು ಕರು ಹಾಕಿಲ್ಲ.
ಹಾಕಿಲ್ಲ.
ಇದು ಹಾಕಿದೆ ಅಂದ್ರೆ ಒಂದು ಹೆಮ್ಮೆ ಪಡುವಂತ ವಿಷಯ.
ಅದ್- ಆ ಡೈರಿ ಅಧ್ಯಕ್ಷ ಅವರೆಲ್ಲ ಡೈರೆಕ್ಟರ್ಗಳು ಎಲ್ಲ ಬಂದು ಸ ಇದು ಬಂದು ನೋಡಿ ಅಂಥದ್ಕೆಲ್ಲ ಇದು ಕೊಡ್ಬೇಕು, ಪ್ರೋತ್ಸಾಹ ಕೊಡ್ಬೇಕಲ್ವ ರೈತರಿಗೆ.
ಸರ್, ಇವಾಗ ನಿಮ್ಮೂರಿನ ಡೈರಿ ಅಧ್ಯಕ್ಷರತ್ವ ಆಗ್ಲಿ ಅಥವಾ ಇವ್ರು ಇರ್ತಾರೆ, ಸೆಕ್ರೆಟರಿ ಇರ್ತಾರಲ್ಲ, ಅವ್ರೇನಾದ್ರು?
ಅಲ್ಲ, ಅವರೆಲ್ಲ ಪಾಪ ಬಂದಿದ್ದಾರೆ. ಅವರೆಲ್ಲ ಡೈರಿಯಿಂದ ಸಲ ಘೋಷಣೆ ಮಾಡಿದಾರಂತೆ ಈ ಡೈರಿ ಸ್ಥಳೀಯವಾಗಿ
ಹಾ ಹಾ ಇವರು ನಿಮ್ಮ ಗ- ಗ್ರಾಮದವರು ಡೈರಿಯವರು ಹತ್ತು ಸಾವಿರ ಘೋಷಣೆ ಮಾಡಿದ್ದಾರೆ.
ಘೋಷಣೆ ಮಾಡೋದು ಜಿಲ್ಲಾಗೆ ಡೈರಿ
ಹಾ ಸರ್. ಜಿಲ್ಲಾ ಡೈರಿಯವರು, ಜಿಲ್ಲಾ ಮಂಡಳಿಯವರು ಏನ್ ಮಾಡ್ತಾ ಇದ್ರು?
ಮಾಡ್ಬೇಕಲ್ವಾ?
ಹಾ ಸರ್, ಹೌದು, ಪ್ರೋತ್ಸಾಹ ಕೊಡ್ಬೇಕು ಮತ್ತೆ ಸಬ್ಸಿಡಿ ಅಥವಾ ಏನಾದ್ರು ಅಮೌಂಟ್ ಅಥವಾ ಏನಾದ್ರು ಕೊಡ್ಬೇಕಾಗುತ್ತೆ ಅವ್ರು.
ಇಂಥದ್ಕೆಲ್ಲ ಪ್ರೋತ್ಸಾಹ ಕೊಡ್ಲೇಬೇಕಲ್ವ ರೈತ ಅಂದಮೇಲೆ. ಅಲ್ಲ ಸರ್, ಈಗ ಅದು ಸಾಕ ಡೈಲಿ ಅದಕ್ಕೆ ಎಷ್ಟು ಖರ್ಚು ಬರ್ತದೆ? ಒಂದು ಐನೂರು ರೂಪಾಯಿ ಖರ್ಚು ಬರ್ತದೆ ಅದಕ್ಕೆ
ಹೌದು, ಅವ್ರು ಹೇಳೋದು ದಿನಕ್ಕೆ ಹನ್ನೆರಡು ಲೀಟರ್ ತನಕ ಹಾಲು ಬೇಕಾಗುತ್ತೆ ಅಂತ. ಹೌದು
ಬೇಕಾಗುತ್ತೆ, ಅಲ್ಲಿ ಲೆಕ್ಕ ಹಾಕೊಳ್ಳಿ. ಇಂಥದ್ಕೆಲ್ಲ ರೈತ ಮೇಯ್ನ್ ಅಲ್ವಾ?
ಹೌದು, ರೈತರು ರೈತರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರು ನಮ್ಗೆ ಚೆನ್ನಾಗಿ ನೋಡ್ಕೋತಾರೆ.
ಅದಕ್ಕೆ ಸಾಕಾರ ಅದು ಈಗ ಒಟ್ಲಿ ಯಾಕೆ ಸಾಕ್ಬೇಕು ನೋಡಿ, ಹೆಂಗ್ ಹೆಂಗೆ ಕೈ ಹೆಂಗೆ ಕೊಟ್ರೆ ಹೆಂಗೆ ಲೆಕ್ಕೋತವೆಲ್ಲ, ಏನು ಏನು ತಿಂದ್ರು ಕೇಳ್ತವೆ ಈಗ.
ಹೌದೌದು. ಹಾ ಸರ್.
ಅವ್ರು ಏನು ಮಾಡ್ಬೇಕು? ಇಂಥದ್ಕೆಲ್ಲ ಘೋಷಣೆ ಮಾಡ್ಬೇಕು. ಏನಾದ್ರು ಒಂದು ಡೈರಿ ಅಧ್ಯಕ್ಷ ಇರ್ತಾರೆ, ಜಿಲ್ಲಾ ಅಧ್ಯಕ್ಷರು, ಒಕ್ಕೂಟ ಇರ್ತಲ್ಲ ಸರ್, ಅವರೆಲ್ಲ ಮೀಟಿಂಗ್ ಮಾಡಿ ಒಂದಷ್ಟು
ಹೌದು, ಯಾವ್ದಾವ್ದಕ್ಕೆಲ್ಲ ಖರ್ಚು ಮಾಡ್ತಾ ಇದಾರೆ. ಇವಾಗ ನಮ್ಮ ರೈತರುಗಳು ಖರ್ಚು ಮಾಡಿದ್ರಿಂದ ಏನ್ ಏನಾಗುತ್ತೆ?
ಮಾಡ್ಬೇಕಲ್ವಾ, ಪ್ರೋತ್ಸಾಹ ಕೊಡ್ಬೇಕು ಅವ್ರಿಗೆ.
ಈಗ ನೀವೇನ್ ನೋಡ್ತಾ ಇದ್ರೆ ಇದೇ ಅವ್ರ ಮನೆ. ಒಂದು ಹಸು ಮೂರು ಕರು ಹಾಕಿರುವಂತ ಡಿಂಕಾ ಗ್ರಾಮದಲ್ಲಿರೋ ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಇವ್ರಿಗೆ ಗೌರ್ಮೆಂಟ್ ಅವರು ಏನಾದರೂ ಒಂದು ಸಹಕಾರ ಕೊಟ್ಟಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ಗೆ ಅಂತ ಅನ್ನಿಸ್ತು. ನಮ್ ಗೌರ್ಮೆಂಟ್ ಅವ್ರು ಬೇರೆ ಬೇರೆದಕ್ಕೆಲ್ಲ ಖರ್ಚು ಮಾಡ್ತಾರೆ, ಆದ್ರೆ ಇಂಥದಕ್ಕೆ ರೈತರಿಗೆ ಏನಾದರೂ ಹೆಲ್ಪ್ ಮಾಡಿದೆ ಅಂದ್ರೆ ರೈತರಿಗೆ ಒಂದು ಹುರುಪು ಹುಮ್ಮಸ್ಸು ಬರುತ್ತೆ. ಈಗ ರೈತರಿಗೆ ನೀವೇನಾದ್ರೂ ಒಂದು ಸಹಾಯಧನ ಅಥವಾ ಏನಾದರೂ ಒಂದು ಮಾಡಿದೆ ಅಂತ ಹೇಳಿದ್ರೆ, ಈ ಒಂದು ಹಸು ಮೂರು ಕರು ಹಾಕಿ ಇದು ಒಂದು ಕರ್ನಾಟಕದಲ್ಲೇ ಪ್ರಪ್ರಥಮ ಬಾರಿಗೆ ಆಗಿರುವಂಥದ್ದು. ಇದಕ್ಕೆ ರೈ ಗೌರ್ಮೆಂಟ್ ಅವರು ಏನಾದರೂ ಒಂದು ಸಹಕಾರ ಧನ ಆಗಿರ್ಬೋದು, ಅದಕ್ಕೆ ಕೆ ಎಮ್ ಎಫ್ ಅವರು ಏನಾದರೂ ಒಂದು ಮಾಡಿಕೊಟ್ಟಿದೆ ಅಂತ ಹೇಳಿದ್ರೆ ರೈತರಿಗೆ ಇನ್ನೂ ಸ್ವಲ್ಪ ಉತ್ಸಾಹ ಬರುತ್ತೆ. ನಾನು ನೆಕ್ಸ್ಟ್ ಈ ಥರ ಮಾಡಬೇಕು, ನಮಗೂ ಈ ಥರ ಬರುತ್ತೆ, ಆ ಥರ ಒಂದು ಸ್ಥೈ- ಧೈರ್ಯ ನೀವೇ ತುಂಬಬೇಕು. ನೀವು ಬೇರೆ ಬೇರೆದಕ್ಕೆಲ್ಲ ಖರ್ಚು ಮಾಡೋಕ್ಕಾಗುತ್ತೆ, ಒಂದೊಂದು ಬಿಟ್ಟಿ ಭಾಗ್ಯ, ಫ್ರೀ ಭಾಗ್ಯ ಎಲ್ಲ ಕೊಡೋದಕ್ಕಾಗುತ್ತೆ. ರೈತರಿಗೆ ಏನಕ್ಕೆ ಏನು ಮಾಡೋಕ್ಕಾಗ್ತಾ ಇಲ್ಲ? ರೈತರಿಗೋಸ್ಕರ ನೀವು ಸರ್ಕಾರದವ್ರು ಏನು ಮಾಡಿದ್ದೀರಾ? ನೀವು ರೈತರಿಗೋಸ್ಕರ ಮಾಡಿರುವಂಥ ಸವಲತ್ತುಗಳು ರೈತರಿಗೆ ಸಿಗ್ತಾ ಇದೆಯಾ? ಇದನ್ನೇ ನೀವು ಯಾರು ಯೋಚನೆ ಮಾಡಿಲ್ಲ. ಸುಮ್ಮನೆ ಯಾವುದೋ ಒಂದು ಹೇಳ್ತೀರಾ, ಅದು ಮಾಡ್ತೀವಿ ರೈತರಿಗೋಸ್ಕರ, ಇದು ಮಾಡ್ತೀವಿ, ರೈತದ ರೈತರು ದೇಶದ ಬೆನ್ನೆಲುಬು, ಅದು ಇದು ಅಂತೆಲ್ಲ ಹೇಳ್ತಾರೆ. ಆದರೆ ರೈತರಿಗೋಸ್ಕರ ಯಾಕೆ ಏನು ಮಾಡ್ತಾ ಇಲ್ಲ ಸರ್ಕಾರ? ಸಿಟಿಯವ್ರಿಗಾದ್ರೆ ಎಲ್ಲ ಪ್ರತಿಯೊಂದು ಮಾಡ್ತಾ ಇದ್ದೀರಾ, ಅದು ಮಾಡ್ತಾ ಇದ್ದೀರಾ, ಇದು ಮಾಡ್ತಾ ಇದ್ದೀರಾ. ಈಗ ಎಣ್ಣೆ ಕುಡಿಯೋರಿಗೆಲ್ಲ ರೇಟ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದೀರಾ, ಅದಕ್ಕೆಲ್ಲ ನೀವು ಏನೇನು ಬೇಕೆಲ್ಲ ಗೌರ್ಮೆಂಟ್ಗೆ ಏನೇನು ಬೇಕೆಲ್ಲ ಮಾಡ್ಕೋತಾ ಇದ್ದೀರಾ. ರೈತರುಗಳಿಗೆ ನೀವು ಏನಕ್ಕೆ ಏನು ಮಾಡ್ತಾ ಇಲ್ಲ? ಈಗ ಒಂದು ಪ್ಯಾಕೆಟ್ ಹಾಲು ಅಂದ್ರೆ ನಲ್ವತ್ತು ನಲ್ವತ್ತರಿಂದ ನಲ್ವತ್ತೈದು ರೂಪಾಯಿ ನೀವು ತಗೊಂತಾ ಇದ್ದೀರಾ, ಕೆ ಯಾವುದೇ ಆಗಲಿ ಕರ್ನಾಟಕ ಗೌರ್ಮೆಂಟ್ ನೀವು ತಗೋತಾ ಇದ್ದೀರಾ. ಆದ್ರೆ ರೈತರಿಗೆ ಮೂವತ್ತೊಂದು ರೂಪಾಯಿ ಅಥವಾ ಮೂವತ್ತೆರಡು ರೂಪಾಯಿ ಕೊಡ್ತಾ ಇದ್ದಾರೆ. ಅದರಿಂದ ಏನು ಸಿಗುತ್ತೆ ಅವರಿಗೆ? ಕಷ್ಟಪಟ್ಟು ದನ ಮೇಯಿಸಿ ತಿಂಡಿ ಹಾಕಿ ಸಾವಿರ ಸಾವಿರದ ಇನ್ನೂರು ರೂಪಾಯಿ ತಿಂಡಿ ಮಾಡಿದ್ದೀರಾ ನೀವು, ಅದಕ್ಕೆ ಮೇ ಇದಕ್ಕೆ ಫುಡ್ ಮಾಡಿದ್ದೀರಾ ನೀವು. ಅಷ್ಟೊಂದೆಲ್ಲ ಕೊಟ್ಟು ತಗೊಂಡು ನೀವು ಮೂವತ್ತೊಂದು ರೂಪಾಯಿ ಕೊಟ್ಟರೆ ಲೀಟ್ರ್ ಮೂವತ್ತೊಂದು ರೂಪಾಯಿ ತಗೊಂಡು ಏನು ಮಾಡೋಕ್ಕಾಗುತ್ತೆ?
ಅಂತ.
ಈಗ ಈ ಹಸುಗೆ ಇನ್ಸೂರೆನ್ಸ್ ಎಲ್ಲ ಮಾಡಿಸಿದ್ರಲ್ವಾ, ಇದರಿಂದ ಹಸುಗೆ ಏನಾದರೂ ಉಪಯೋಗ ಅದು ಏನಾರು ಆಗುತ್ತಾ?
ಹಾಂ,
ಏನು ಉಪಯೋಗ?
ಆಗುತ್ತೆ, ಕ್ಲೈಮ್ ಆಗುತ್ತೆ. ಅದು ಇನ್ಸೂರೆನ್ಸ್ ಕ್ಲೈಮ್ ಆಗೋದು ಏನಾರು ಹಸುಗೆ ಏನಾರು ಎಫೆಕ್ಟ್ ಆದರೆ, ಅದು ಏನಾರು ಡೆತ್ ಆದಂಥ ಟೈಮಲ್ಲಿ ಇನ್ಸೂರೆನ್ಸ್ ಕ್ಲೈಮ್ ಆಗೋದು.
ಈಗ ಎಲ್ಲಿ ತನಕ ಆಗ್ಬೋದು ಸರ್? ಯಾವ್ದಾದ್ರು ಬೇರೆ ಬೇರೆ ಹಸುಗಳಿಗೆ ಈಗ ನಮ್ಮ ಸ್ನೇಹಿತರು ಮಾಡಬೇಕು ಅಂತ ಅನ್ ಮಾಡಿಸ್ಬೇಕು ಅಂತ ಅನ್ಕೊಂಡಿರ್ತಾರೆ, ಇದ್ರ ಬಗ್ಗೆ ಸರಿಯಾದ ಮಾಹಿತಿ ಇಲ್ಲದೆ ಮಾಡಿಸಿರಲ್ಲ. ಈಗ ಅವ್ರಿಗೆ ನೀವೇನಾದರೂ ಹೇಳಕ್ ಇಷ್ಟಪಡ್ತೀರಿ ಇದ್ರ ಬಗ್ಗೆ?
ಇದು ಹಸು ಈಗ ಇನ್ಸೂರೆನ್ಸ್ ಮಾಡಿಸಿರ್ತೀವಿ, ಅನುಕೂಲ ಇರುತ್ತೆ. ಏನಾರು ಎಫೆಕ್ಟ್ ಆದರೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಹಿಂಗೆ ಮಾಡಿರ್ತಾರೆ. ಇನ್ಸೂರೆನ್ಸ್ ಎಷ್ಟು ಮಾಡಿಸಿರ್ತಾರೆ ಅಷ್ಟು ಕ್ಲೇಮ್ ಆಗುತ್ತೆ.
ಈಗ ನಾವು ದುಡ್ಡು ಕಟ್ಟಬೇಕಾಗಿರುತ್ತೆ ಇನ್ಸೂರೆನ್ಸ್ ಮಾಡಿಸ್ತೀನಿ ಅಂತ ಹೇಳಿದ್ರೆ?
ಹಾಂ, ಕಟ್ಟಬೇಕಾಗಿ ಬರುತ್ತೆ. ಅದು ಒಂಬೈ ಎಂಟುನೂರೈವತ್ತು ರೂಪಾಯಿ, ಒಂಬೈನೂರು ರೂಪಾಯಿ ಏನೋ ತೊಗೋತಾರೆ ಒಂದು ಹಸು.
ಈಗ ಸ್ಟಾರ್ಟಿಂಗ್ ಮಾತ್ರ ಕಟ್ಟಬೇಕಿಲ್ಲ, ತಿಂಗಳ ತಿಂಗಳ ಕಟ್ಟಬೇಕು ಆ ಥರ ಏನಾದ್ರು ಐತೆ?
ಇಲ್ಲ ಇಲ್ಲ, ಒಂದು ವರ್ಷಕ್ಕೆ ಒಂದು ಸತಿ.
ಒಂದು ವರ್ಷಕ್ಕೆ ಒಂದ್ಸಲಿ ಕಟ್ಟಬೇಕಾಗುತ್ತೆ.
ಒಂದು ವರ್ಷಕ್ಕೆ ಒಂದು ಸತಿ.
ಡೈರಿ ಅವರೇ ಮಾಡ್ಕೊಡ್ತಾರೆ.
ಆ ಡೈರಿ ಕಡೆಯಿಂದ ಬಂದು ಮಾಡ್ತಾರೆ.
ಯಾರು ಕೂಡ ರೈತರನ್ನು ಕಡೆಗಣಿಸೋಕೆ ಹೋಗಬೇಡಿ. ಮತ್ತು ಇನ್ನೊಂದು, ನಾವು ರೈತರಿಗೆ ಹೆಣ್ಣು ಕೊಡಬಾರ್ದು, ಕೆಲಸ ಮಾಡಿಸ್ತಾರೆ ಅದು ಇದು ಅಂತೆಲ್ಲ ನೋಡೋಕೆ ಹೋಗಬೇಡಿ. ಇವತ್ತು ನೀವು ಯಾವುದೇ ಸಿಟಿ ಕೆಲಸ ಅದು ಇದು ಅಂತೇಳಿ ಯಾಮಾರ್ತಾ ಇದ್ದೀರಾ ನೀವು. ಯಾಕಂದರೆ ರೈತ ದೇಶದ ಬೆನ್ನೆಲುಬು. ಮತ್ತು ರೈತ ಇವತ್ತಿನ ಕಾಲದಲ್ಲಿ ಯಾರು ಕೂಡ ಹೆಣ್ಮಕ್ಳ ಕೈಲಿ ಕೆಲಸ ಅಂತೂ ಮಾಡ್ಸೋಕೆ ಹೋಗೋದಿಲ್ಲ. ಕಣ್ಣು ಮುಚ್ಕೊಂಡು ನೀವು ನಿಮ್ಮ ಮಗಳನ್ನ ರೈತರು ಮಕ್ಕಳಿಗೆ ಕೊಟ್ಟು ಮದುವೆ ಮಾಡಬಹುದು. ಮತ್ತು ನೀವು ಕೂಡ ವ್ಯವಸಾಯ ಮಾಡ್ತಾಯಿದ್ರೆ ಒಂದು ಪ್ರೌಡ್ ಫೀಲ್ ಮಾಡಿ, ಯಾವತ್ತೂ ಬೇಜಾರಂತೂ ಮಾಡ್ಕೋಬೇಡಿ. ಹಾಗೆ ನಮ್ಮ ಪೇಜ್ನ ಫಾಲೋ ಮಾಡಿ.